ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮಿ ಬಾಗಲಕೋಟೆ. ಈಗಾಗ್ಲೇ ಕೇಂದ್ರದಿಂದಲೂ ಹಾಗೂ ರಾಜ್ಯದಲ್ಲೂ ಸಹ ಬೆಲೆ ಏರಿಕೆ ಮಾಡಿದ್ದಾರೆ. ಈ ಬೆಲೆ ಏರಿಕೆ ಬಿಸಿ ಸಾಕಷ್ಟು ಜನ ಸಾರ್ವಜನಿಕರಿಗೆ ತೊಂದರೆಯನ್ನ ತಂದೊಡ್ಡಿದೆ. ಹಾಗಾದ್ರೆ ದಾಸರಳ್ಳಿಯ ಜನರು ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳ್ತಾ ಹೋಗ್ತೀನಿ, ಬನ್ನಿ. ಮೇಡಮ್, ಈಗ ಎಲ್ಲದರ ದರ ಏರಿಕೆ ಆಗಿರೋದ್ರಿಂದ ತಮ್ಗೆ ಎಷ್ಟು ಕಷ್ಟ ಆಗ್ತಾ ಇದೆ?
ಕಷ್ಟ ಆಗ್ತಾ ಇದೆ, ಜೀವನನೇ ಕಷ್ಟ ಆಗ್ತಾ ಇದೆ ನಮ್ದು. ಸಂಸಾರ ಮಾಡೋದು ಕಷ್ಟ, ಎಲ್ಲ ಬೆಲೆ ಏರಿಕೆ ಜಾಸ್ತಿ ಆಗೈತೆ.
ಸರ್ಕಾರಗಳು ಬೆಲೆ ಏರಿಕೆ ಮಾಡಿದವೆ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಎರಡು ಸರ್ಕಾರಗಳು ಏರಿಕೆ ಮಾಡಿ ಈಗ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಏನ್ ಹೇಳ್ತೀರಾ?
ಮಾಡ್ಲಿ ಬಿಡಿ, ಮಾಡ್ಬೇಕು,
ಪ್ರತಿಭಟನೆ ಅಲ್ಲ, ಅವ್ರವರೇ ಮಾಡಿದ್ರೆ ನಡೆಯುತ್ತಾ?
ಎಲ್ಲರೂ ಮಾಡ್ಬೇಕು,
ನೀವು ಮಾಡ್ಬೇಕು, ನೀವು ಮಾಡ್ಬೇಕಂತ ಹೇಳ್ತೀರಾ? ಸರ್ಕಾರಗಳು ಮಾಡೋದ್ ಅವರೇ ಮಾಡ್ಕೊಂಡಿರ್ಲಿ ಅಂತ ಹೇಳ್ತೀರಾ?
ನಾವು ಮಾಡ್ಬೇಕು, ನಾವು ಮಾಡ್ಬೇಕು, ಸರ್ಕಾರನು ನಮ್ಗೆ ಇದ್ ಮಾಡ್ಬೇಕು.
ಬೆಲೆ ಏರಿಕೆ ಆಗ್ತಾ ಇದೆ, ತಾವು CNG ಹಾಕ್ಸ್ತಿರ್ತೀರಾ, ಗ್ಯಾಸ್ ರೇಟ್ ಹೈಕ್ ಆಗಿದೆ, ಹಾಲಿನ ದರ, ಈ ಎಲ್ಲದ್ರ ಮಧ್ಯೆ ಜೀವನ ಎಷ್ಟು ಕಷ್ಟ ಆಗ್ತಾ ಇದೆ?
ಏನ್ ಮಾತಾಡಿ, ಏನ್ ಪ್ರಯೋಜನ? ಯಾರು ಕೊಡ್ತಾರೆ ನಮಗೆ? ದುಡಿಲೇಬೇಕು, ಕಷ್ಟ ಪಡ್ಲೇಬೇಕು. ಬಂದವನು ಒಬ್ಬೊಬ್ಬ ಬಂದವನು ಬಂದವನು ಲೂಟಿ ಮಾಡ್ಕೊಂಡು ಹೋಗ್ತಾ ಏನ್ ಮಾಡ್ಲಿಕ್ಕೆ ಆಗುತ್ತಾ? ಏನ್ ಮಾಡ್ಬೇಕು ಹೇಳಿ? ನಿಮ್ಮಂತಾರೆ ನೀವು ಮಾಧ್ಯಮದವರೇನೆ ಉಗಿಬೇಕು ಮಕ್ಕೆ, ಆದಷ್ಟು ಮಕ್ಕು ಉಯ್ಬೇಕು. ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಆದಷ್ಟು ಮಕ್ಕು ಉಯ್ಬೇಕು. ನಿಮ್ಮ ಕೈಲೇ ಇದೆ, ನಮ್ಮ ಹತ್ರ ಏನಿದೆ? ಕಷ್ಟ ನಮಗೆ ಒಂದ್ ದಿವಸ ಸ್ಟ್ರೈಕ್ ಮಾಡಕ್ ಬಂದ್ರೆ ಹೆಂಡ್ರು ಮಕ್ಳವ್ರೆ ನಮಗೆ, ಏನ್ ಮಾಡ್ಬೇಕು ನಾವು? ಅಲ್ಲ, ನಿಮ್ಮ ಮಾಧ್ಯಮದವ್ರ ಕೈಲೇ ಇದೆ ಎಲ್ಲ. ಮಾಧ್ಯಮದ
ಮಾಧ್ಯಮದವ್ರ ಜೊತೆಗೆ ನೀವು ಮಾತಾಡಿದ್ರೆ ನಿಮ್ಮ ಸಹಕಾರನೂ ಅಷ್ಟೇ ಇದೆ ಸರ್.
ಅಲ್ಲ, ನಮ್ಮ ಸಹಕಾರ ಅಂತಲ್ಲಮ್ಮ, ಏನ್ ಮಾಡ್ಲಿಕ್ಕೆ ಆಗುತ್ತೆ? ಇವಾಗ ನಾನು ಬಂದು ಸ್ಟ್ರೈಕ್ ಮಾಡ್ತಾ ಕೊಡ್ತು, ನನ್ನ ಹೆಂಡತಿ ಮಕ್ಳು ಏನ್ ಮಾಡ್ಬೇಕು ನನ್ನ ಮನೆಗೆ ಅಲ್ವಾ? ಅದ್ ಮಾಧ್ಯಮದವರನ್ನೇ ಅಟ್ಲೀಸ್ಟ್ ಎಲ್ಲ ಕಡೆ ಓಡಾಡ್ತಾ ಇರ್ತೀರಾ. ಒಂದು ಏನೋ ಒಂದು ಆದಷ್ಟು ಒಳ್ಳೇದ್ ಮಾಡಿ, ಜನಗಳಿಗೆ ಒಳ್ಳೇದ್ ಮಾಡಿ.
ಬೆಲೆ ಏರಿಕೆಯಿಂದ ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇದೆ ಮೇಡಮ್. ಸರ್ಕಾರ ಬಂದು ನಮ್ಗೇನು ಅನುಕೂಲ ಮಾಡಿಲ್ಲ, ಎಲ್ಲರಲ್ಲೂ ರೇಟ್ ಜಾಸ್ತಿ ಮಾಡ್ತಾನೆ ಇದ್ದಾರೆ. ಒಬ್ರಿಗಂತೂ ಅನುಕೂಲ ಆಗ್ತಾ ಇಲ್ಲ. ಬೆಲೆ ಏರಿಕೆಯಿಂದ ತುಂಬಾನೇ ತೊಂದರೆ ಆಗ್ತಾ ಇದೆ.
ಈಗ ಕೇಂದ್ರ ಸರ್ಕಾರದವರು ಬೆಲೆ ಏರಿಕೆ ಮಾಡಿದ್ದಾರೆ, ರಾಜ್ಯ ಸರ್ಕಾರದವರು ಬೆಲೆ ಏರಿಕೆ ಮಾಡಿದ್ದಾರೆ.
ಹೌದು,
ಪ್ರತಿಭಟನೆ ಮಾಡೋದಕ್ಕೆ ಅವ್ರವ್ರೇ ಮುಂದಾಗ್ತಾ ಇದ್ದಾರೆ, ಏನ್ ಹೇಳ್ತೀರಾ?
ಅದೇ ಇವ್ರ ಮೇಲೆ ಅವ್ರು ಹಾಕ್ತಾರೆ, ಅವ್ರ ಮೇಲೆ ಇವ್ರು ಹಾಕ್ತಾರೆ. ಕೇಂದ್ರ ಸರ್ಕಾರನ ಇವ್ರು ಕೇಳಕ್ಕಾಗಲ್ಲ, ಇವ್ರದಲ್ಲಿ ಅಧಿಕಾರ ಇಲ್ಲ, ಅವರು ಇವ್ರು ಹೇಳಿದ್ ಕೇಳಲ್ಲ. ಇವರು 1 ರೂಪಾಯಿ 50 ಅಂತ ಇವ್ರು ಜಾಸ್ತಿ ಮಾಡ್ತಾ ಇದಾರೆ. ಹಂಗಾಗಿ ಸಿಕ್ಕಾಪಟ್ಟೆ ಪ್ರಾಬ್ಲಮೇ ಆಗ್ತಾ ಇದೆ ಹೊರತು ಒಬ್ರಿಗೆ ಅನುಕೂಲ ಮಾಡ್ತಾ ಇಲ್ಲ ಇವರು. ತುಂಬಾನೇ ತೊಂದರೆನೇ ಮಾಡ್ತಾ ಇದ್ದಾರೆ ಜನಕ್ಕೆ, ಸಾಮಾನ್ಯ ಜನಕ್ಕಂತೂ ತುಂಬಾ ತೊಂದರೆ ಆಗಿದೆ.
ಈಗ ಯೋಜನೆಗಳೆಲ್ಲ ಕೊಟ್ಟಿದ್ದಾರೆ ಸರ್.
ಆಯ್ತಾ? ಏನ್ ಯೋಜನೆ ಕೊಟ್ಟಿದ್ದಾರೆ ಮೇಡಮ್? ಅವ್ರು ಯಾರು ಹೇಳಿದ್ರು ಫ್ರೀ ಕೊಡಿ ಅಂತ? ಫ್ರೀ ಕೊಡಿ ಅಂತ ನಾವೇನೋ ಹೇಳಿದ್ವಾ? ಸುಮ್ನೆ ಫ್ರೀ ಕೊಟ್ಬಿಟ್ಟು ಜನಕ್ಕೆಲ್ಲ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ ಸುಮ್ನೆ. ಒಂದೇ ಒಂದ್ ರೂಪಾಯಿ ಯಾರಿಗೂ ಅನುಕೂಲ ಆಗ್ತಾ ಇಲ್ಲ. ಆಯ್ತಾ?
ಹಾಲಿನ ದರನೂ ಏರಿಕೆ ಆಗಿದೆ, ಎಲ್ಲದರ ದರ ಏರಿಕೆ ಆಗಿದೆ. ನೀವೆಷ್ಟು ಸಮಸ್ಯೆ ಅನುಭವಿಸ್ತಾ ಇದ್ದೀರಾ ಸದ್ಯಕ್ಕೆ?
ಸಮಸ್ಯೆ ಇದೆ ಅಮ್ಮ, ಇವರು ಫ್ರೀ ಮಾಡಿದ್ಮೇಲೆ ನಮಗೆ ಸಮಸ್ಯೆನೇ. ಅದನ್ನ ಯಾರಿಗೆ ಹೇಳೋದು ನಾವು? ಯಾರಿಗೆ ಹೇಳೋಕ್ಕಾಗಲ್ಲ.
ಹೇಳಿ, ಸದ್ಯಕ್ಕೆ ಏನ್ ಸಮಸ್ಯೆ ಇದೆ ಅಂತ?
<laughs> ಮುಂಚೆ ನಾವು ದುಡಿದ್ವಿ, ಈಗ ದುಡಿಯಲ್ಲ ನೋಡಿ. ಗಾಡಿ ಮೇಲೆ ಆಕ್ಸಿಡೆಂಟ್, ಕಾಲು ಮುರಿದು ನನ್ನ ಅವಸ್ಥೆ ಯಾರಿಗೆ ಹೇಳೋಕ್ಕಾಗಲ್ಲ, ಗೊತ್ತಿದೆ ಹುಡುಗರಿಗೆ.
ಈಗ ಒಂದ್ ವರ್ಷ ಗಾಡಿನ ಓಡಿಸಿಲ್ಲ, ಈಗ ಒಂದ್ ತಿಂಗಳಿಂದ ಬರ್ತಾ ಇದ್ದಾನೆ.
ಈಗ ದಿನಕ್ಕೆ ಎಷ್ಟು ಉಳಿಯುತ್ತೆ ನೀವು ದುಡಿಯೋದ್ರಲ್ಲಿ ದುಡ್ಡು? ಎಷ್ಟು ಖರ್ಚಾಗುತ್ತೆ, ಎಷ್ಟು ಉಳಿಯುತ್ತೆ? ಒಂದು ದಿನಕ್ಕೆ ನೀವು ಎಷ್ಟು ದುಡಿತೀರಾ?
ನಾವ್ ಈಗ 200, 300, 400 ಇಷ್ಟ ಆಗೋದಿಲ್ಲಿ. ಸಿಟಿಗೆ ಹೋದ್ರೆ ಏನೋ ಹೆಚ್ಚು ಕಡಿಮೆ ಮಾಡ್ತಾವಿಲ್ಲ.
ಆ 200-300 ರೂಪಾಯಿ ಒಳಗಡೆ ದಿನ ಖರ್ಚು ಎಲ್ಲ ಮುಗಿಸಿ
ಖರ್ಚು ಸೇರೇ ಬಂತು. ಈಗ ನೋಡಿ 1.5 ಗಂಟೆ ಅಂತ ನಿಂತ್ಕೊಂಡು ಯಾರು ಕೇಳಾರಲ್ಲ ನಮ್ಮನ್ನ. ಯಾರಿಗೆ ಕೇಳ್ತೀರ ಹೋಗಿ? ಹಂಗ ಪರಿಸ್ಥಿತಿ
ಕಷ್ಟ ಆಗ್ತಿದೆ ತುಂಬಾ.
ಕಷ್ಟ ಇದೆ. ನಮ್ಮ ಆಟೋ ಡ್ರೈವರೇ ಭಾಳ, ನನ್ನ ಒಬ್ಬನಿಗೆ ಅಂತಲ್ಲ ಎಲ್ಲರಿಗೂ ಕಷ್ಟ ಐತಿ. ಬಿಸ್ನೆಸ್ ಇಲ್ಲ, ಇವರು ಫ್ರೀ ಮಾಡಿದ್ಮೇಲೆ ಭಾಳ ಕಷ್ಟ ಆಗಿದೆ.
ಎಲ್ಲ ಕಡೆನೂ ಏರಿಕೆ ಆಗ್ತಾನೆ ಇರುತ್ತೆ ಮೇಡಮ್. ಜನಸಾಮಾನ್ಯರಿಗೆ ಮಾಮೂಲಿ, ಅದೇನು ಮಾಡ್ಲಿಕ್ಕಾಗತ್ತೆ?
ನಿಮ್ಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ ಇದು?
ಸಮಸ್ಯೆ ಎಲ್ರಿಗೂ ಸಮಸ್ಯೆ ಆಗುತ್ತೆ, ನಮಗೂ ಆಗುತ್ತೆ, ನಿಮಗೂ ಸಮಸ್ಯೆ ಆಗುತ್ತೆ. ಬಟ್ ಏನ್ ಮಾಡೋಕ್ಕಾಗುತ್ತೆ?
ಏನ್ ಹೇಳ್ತೀರಾ ಸರ್? ಈಗ ಪ್ರತಿಭಟನೆ ಮಾಡೋದಕ್ಕೆ ಎರಡು ಸರ್ಕಾರಗಳು ಮುಂದಾಗ್ತಾ ಇದ್ದಾವೆ.
ಪ್ರತಿಭಟನೆ ಮಾಡ್ಲಿಕ್ಕೆ ಯಾರ ವಿರುದ್ಧ ಪ್ರತಿಭಟನೆ ಮಾಡ್ತೀರಾ? ಎಲ್ಲರೂ ಅವರೇ ಆಗಿದ್ದಾರೆ. ಯಾರ ವಿರುದ್ಧ ಪ್ರತಿಭಟನೆ ಮಾಡ್ತೀರಾ ಹೇಳಿ? ಎಲ್ಲರೂ ಕಳ್ಳರೇ ಆಗಿದ್ದಾರೆ. ಬಿಜೆಪಿ ಅವ್ರು ಸರಿ ಇಲ್ಲ, ದಳದವರು ಸರಿ ಇಲ್ಲ ಬಿಜೆಪಿ ಅವರು. ಬಟ್ ಅವರವರೇ ಮಿಂಗಲ್ ಆಗ್ಬಿಟ್ಟು ಸರ್ಕಾರ ಮಾಡ್ತಾರೆ. ಎಲ್ಲರೂ ಅವರೇ ಆಗಿದ್ದಾರೆ, ಎಲ್ಲರೂ ಒಡತಿನವರೇ ಆಗಿದ್ದಾರೆ. ಬಟ್ ಈ ಸಾರ್ವಜನಿಕರ ಅಹವಾಲುಗಳು ಕೇಳೋರಾಗ್ಲಿ, ಕಷ್ಟ ಸುಖಗಳು ಕೇಳೋರಾಗ್ಲಿ ಯಾರು ಇಲ್ಲ. ಎಲ್ಲ ಸರ್ಕಾರಗಳು ಅವರೇ ಆಗಿರ್ತಾರೆ. ಅಂಥದ್ರಲ್ಲಿ ವೇಸ್ಟ್.
ಈಗ ಮೇಡಮ್, ಈಗ ನಾವು ಕಮ್ಮಿ ಮಾಡಿ ಅಂದ್ರೆ ಯಾರು ಕಮ್ಮಿ ಮಾಡಲ್ಲ, ತಗೊಂಡ್ಲೇಬೇಕು, ಯೂಸ್ ಮಾಡ್ಲೇಬೇಕಲ್ವಾ? ಯೂಸ್ ಮಾಡ್ಕೊಬೇಕು ಅಂತಂದ್ರೆ ತಗೊಂಡ್ಲೇಬೇಕು. ಈಗ ಯಾರಿಗೆ ಹೇಳಕ್ಕಾಗುತ್ತೆ ಜಾಸ್ತಿ ಆಗಿದೆ ಅಂತೇಳಿ? ಯಾರಿಗೆ ಹೇಳಕ್ಕಾಗುತ್ತೆ? ಈಗ ನೋಡಿ, ಒಂದು ಈ ಚಿಪ್ಸ್ ನೋಡಿದ್ರೆ 20 ರುಪೀಸ್ ಇರೋದು ಇಲ್ಲಿ 25 ರುಪೀಸ್ ಹೇಳ್ತಾರೆ. ಈಗ ಬಂದಿದೀವಿ, ಪರ್ಚೇಸ್ ಮಾಡ್ಲೇಬೇಕು. ಮಗು ಕೇಳ್ತಾ ಇದೆ, ಕೊಡ್ಲೇಬೇಕು. ಅದೇ ವಾಸ್ತವ.
ಈಗ ಈ ಎರಡು ಕಡೆಯಿಂದನೂ ಆಗಿದೆ. ಈಗ ಇವರು ಯಾವುದೋ ಫ್ರೀ ಕೊಡ್ತೀನಿ ಅಂದ್ಬಿಟ್ಟು ಎಲ್ಲದಕ್ಕೂ ಬೆಲೆನೇ ಹೆಚ್ಚಿಸಿದ್ರೆ ಏನು ಮಾಡಬೇಕು? ಸಾಮಾನ್ಯ ಜೀವನ ಮಧ್ಯಮ ವರ್ಗದವ್ರಿಗಂತೂ ತುಂಬಾನೇ ಕಷ್ಟ ಆಗುತ್ತೆ. ಅದು ಸರ್ಕಾರ ಅರ್ಥ ಮಾಡ್ಕೋಬೇಕು. ಯಾರೋ ಇರೋರು ಖರ್ಚು ಮಾಡ್ತಾರೆ, ಇದು ಮಾಡ್ತಾರೆ, ಇಲ್ದವ್ರಿಗೆ ಭಾಳ ಪ್ರಾಬ್ಲಮ್ ಆಗುತ್ತೆ. ಇದು ಆದಷ್ಟು ಎಂಡ್ ಆಗೋದು ಒಳ್ಳೇದು ಅಂತ ನಮ್ಮ ಅನಿಸಿಕೆ.
ಬೆಲೆ ಏರಿಕೆ ಆಗ್ತಾ ಇದೆ, ಅದು ಜನ ಎಚ್ಚೆತ್ಕೊಳ್ಬೇಕು. ಜನಗಳು ರಾಜಕೀಯ ಯಾವ ಥರ ನಡೀತಿದೆ ಅಂತ ಯೋಚನೆ ಮಾಡ್ತಾ ಇಲ್ಲ. ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಹೋಗ್ತಾವ್ರೆ, ಅವ್ರ ಪಾಡಿಗೆ ಇದು ಯೋಚನೆ ಮಾಡ್ತಾ ಇಲ್ಲ. ಯೋಚನೆ ಮಾಡ್ಬೇಕು. ಬಟ್ ಇದು ನಾವು ಖಂಡಿಸ್ತೀವಿ. ಬೆಲೆ ಏರಿಕೆ ಆಗೋದ್ರಿಂದ ತುಂಬ ಕಷ್ಟ ಇದೆ, ತುಂಬ ನೋವು ನಷ್ಟ ಆಗ್ತಾ ಇದೆ. ಬಟ್ ಬೆಲೆ ಏರಿಕೆ ಎಲ್ಲ ಆದ್ಮೇಲೆ ಈಗ ಕೊಡ್ತಾ ಇರೋದು ಯಾವ್ರಿಂದ? ಇದರಿಂದನೇ ನಮ್ಮ ದುಡ್ಡಲ್ಲೇ ತಗೊಂಡು ನಮ್ದ್ರಲ್ಲೇ ತಗೊಂಡ್ಬಿಟ್ಟು ನಮಗೆ ಇದನ್ನ ಮಾಡ್ತಾರೆ, ನಮಗೆ ಟ್ಯಾಕ್ಸ್ ಹಾಕ್ತಾರೆ, ಮತ್ತೆ ನಮ್ದ್ರಲ್ಲೇ ತಗೊಂತಾರೆ. ಜನಗಳಿಗೆ ಗೊತ್ತಾಗ್ತಾ ಇಲ್ಲ, ಫ್ರೀ ಬಿಟ್ಟಿ ಬಾಕಿ ಎಲ್ಲ ಕೊಡ್ತವ್ರೆ ಅಂತ ಹೇಳ್ಬಿಟ್ಟು ರಾಜಕೀಯನ ಜೈ ಅಂತವ್ರು. ಜನ ಎಲ್ಲರೂ ಹೇಳ್ಬೇಕು. ಇವಾಗ ನಾವು ಒಬ್ರು ಹೇಳಿದ ತಕ್ಷಣ ಯಾವ್ದು ಚೇಂಜ್ ಆಗಲ್ವಲ್ವಾ? ಇವಾಗ ಜನ ಎಲ್ರೂ ಮಾತಾಡ್ಬೇಕು, ಎಲ್ಲರೂ ಹೇಳ್ಬೇಕು. ಇದರ ಅವ್ರು ಎಚ್ಚೆತ್ಕೊಳ್ಬೇಕು. ಒಂದ್ಸರಿ ಫಸ್ಟ್ ಎಚ್ಚೆತ್ಕೊಂಡು ಈ ತರ ಆಗ್ತಿದೆ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ರು ಎಚ್ಚೆತ್ಕೊಂಡ್ರೆ ಆಗುತ್ತೆ. ಈಗ ನಾವೊಬ್ರು ಹೇಳೋದ್ರಿಂದ ಏನು ಪ್ರಯೋಜನ ಇಲ್ಲ.
ಸರ್, ಈಗ ಸದ್ಯಕ್ಕೆ ಎಲ್ಲದರ ಬೆಲೆ ಗಗನದತ್ತ ಹೋಗ್ತಾ ಇರುವಂತಹದ್ದು. ಇದ್ರ ಮಧ್ಯೆ ಸರ್ಕಾರಗಳು ಎರಡು ಏನ್ ಮಾಡ್ತಾ ಇದಾವೆ, ಕೇಂದ್ರದಿಂದಲೂ ಆಗಿರ್ಬೋದು ರಾಜ್ಯದಿಂದಲೂ ಆಗಿರ್ಬೋದು, ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಏನ್ ಹೇಳ್ತೀರಾ ಸರ್?
ಜನಸಾಮಾನ್ಯರು ನಾವು ಆಟೋ ಓಡಿಸೋರು ಸಾಮಾನ್ಯವಾಗಿ ಹೊಡೆತ ಹಾಗೆ ಆಗುತ್ತೆ. ನಾವು ದಿನ ದುಡಿಯೋದ್ರಲ್ಲಿ ಇವಾಗ ನಮ್ಮದೇ ಆದಂಥ ಕಮಿಟ್ಮೆಂಟ್ಗಳು ಇರ್ತವೆ. ಈಗ ಇವ್ರು ಎಕ್ಸ್ಟ್ರಾ ಇನ್ನೂ ರೈಸ್ ಮಾಡೋದ್ರಿಂದ ಇನ್ನೂ ಸ್ವಲ್ಪ ನಮಗೆ ಜಾಸ್ತಿ ರಿಸ್ಕ್ ಆಗುತ್ತೆ. ಇವಾಗಲೇ ಮಕ್ಕಳ ಫೀಸು, ಬಾಡಿಗೆ, ಗಾಡಿ ಮೇಂಟೆನೆನ್ಸು, ಲೋನ್ಗಳು ಅವು ಇವೆಲ್ಲ ತುಂಬ ಇದ್ದೇ ಇದ್ದಾವೆ. ಇದನ್ನ ಬಿಟ್ಟು ನಾವು ಇನ್ನೊಂದು 1 ಅವರ್ ಇವಾಗಲೇ ರಾತ್ರಿ 10-11 ಗಂಟೆಗೆ ಮನೆಗೆ ಹೋಗ್ತೀವಿ. ಇವರು ಬೆಲೆ ಜಾಸ್ತಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಇನ್ನೊಂದು 1 ಅವರ್ 2 ಅವರ್ ಎಕ್ಸ್ಟ್ರಾ ದುಡಿಬೇಕಾಗುತ್ತೆ. ಯಾಕಂದ್ರೆ ಪ್ರತಿನಿತ್ಯ ಬೇಕಾಗಿರುವಂಥ ದಿನನಿತ್ಯ ವಸ್ತುಗಳನ್ನ ನಾವು ಖರೀದಿ ಮಾಡಲೇಬೇಕು. ಇವಾಗ ಬರ್ತಾ ಇರೋ ಖರ್ಚು ಜೊತೆ ಇನ್ನೊಂದು ಸ್ವಲ್ಪ ಖರ್ಚು ಜಾಸ್ತಿ ಬಂದಾಗ ಇನ್ನೂ ಎಕ್ಸ್ಟ್ರಾ ದುಡಿಬೇಕಾಗುತ್ತೆ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಬೆಲೆ ಏರಿಕೆ ಅನ್ನೋದು ಸಾಮಾನ್ಯವಾಗಿ ಎಲ್ರಿಗೂ ಅದು ಹೊಡೆತ ಬಿದ್ದೇ ಬೀಳುತ್ತೆ ಪ್ರತಿಯೊಬ್ಬರಿಗೂ. ಸಾಮಾನ್ಯ ಮನುಷ್ಯ ಕೂಲಿ ಮಾಡೋದ್ರಿಂದ ಹಿಡಿದು ಒಬ್ಬ ಆಫೀಸಲ್ಲಿ ಕೆಲಸ ಮಾಡೋವರೆಗೂ ಸಾಮಾನ್ಯ ಮನುಷ್ಯನಿಗೆ ಹೊಡೆತ ಬಿದ್ದೇ ಬೀಳುತ್ತೆ.
ಏನು ಮಾಡೋದು ಮೇಡಮ್, ಎಲ್ಲ ರೇಟ್ ಆಗಿಬಿಟ್ಟಿದೆ.
ಏರಿಕೆ ಆಗ್ತಾ ಇದೆ.
ಹಾಂ, ತುಂಬಾ ಕಷ್ಟನೇ ಇದೆ.
ಸರ್, ಈಗ ತಾವು ಎಲ್ಲಿ ಅವರು, ಬೆಂಗಳೂರವರ ಅಥವಾ ಬೇರೆ ಕಡೆಯಿಂದ?
ಇಲ್ಲಿ ಬೆಂಗಳೂರು, ಅದು ನಾವು ನಮ್ದು ಈ ಕಡೆ ಪಗೋಡ ಸೈಡು.
ಓಕೆ ಸರ್, ಈಗ ಹಾಲಿನ ದರ ಏರಿಕೆ ಆಗಿದೆ, ಗ್ಯಾಸ್ ದರ ಏರಿಕೆ ಆಗಿದೆ, ಈ ಎಲ್ಲ ಏರಿಕೆ ಮಧ್ಯೆ ತಾವು ಜೀವನ ಹೆಂಗ್ ಮಾಡ್ತಾ ಇದ್ದೀರಾ?
ಹೆಂಗೆ ಮಾಡ್ತೀವಿ ಅಂದರೆ ಇದೆಲ್ಲದಕ್ಕೆ ಮೇಂಟೈನ್ ಮಾಡ್ತಾಯಿದ್ದೀವಿ. ತುಂಬಾ ಕಷ್ಟ ಆಗ್ಬಿಟ್ಟು ಮಕ್ಕಳನ್ನ ಓದ್ಸೋದಕ್ಕೂ ಎಲ್ಲಕ್ಕೂ ಏನು ಮಾಡೋದು, ಎಲ್ಲ ರೇಟ್ ಆಗಿಬಿಟ್ಟಿದೆ.
ಓಕೆ,
ಕೊಡೋದು ನಮ್ಗೆ 15,000 16,000 ಸಂಬಳ, ಅದರಲ್ಲಿ 5,000 ಬಾಡಿಗೆ ಕಟ್ಟಬೇಕು. ರೂಮ್ ರೆಂಟು ಅದು ಇದು, ಮಕ್ಕಳು ಫೀಸು ಅದು ಇದು, ಎಷ್ಟು ಕಷ್ಟ ಇದೆ, ತುಂಬಾ ಕಷ್ಟ ಇದೆ.
ಹೌದು ಮೇಡಮ್, ಬಹಳ ಕಷ್ಟ ಆಗ್ತಿದೆ ತುಂಬಾ. ನಮ್ಗೆ ಬರೋದ್ ಬರೋದ್ ಅಷ್ಟ್ರೊಳಗೆ ಐತೆ. ಇದನ್ನು ಒಂದೊಂದ್ ದಿನನೂ ಒಂದೊಂದ್ ತರ ತುಂಬಾ ಕಷ್ಟ ಆಗ್ತಿದೆ. ಯಾವ ರೀತಿ ಹೇಳ್ಬೇಕು ಅಂತ ಅನ್ನೋದೇ ಗೊತ್ತಾಗ್ತಿಲ್ಲ ಮೇಡಮ್. ತುಂಬಾನೇ ಇದಾಗ್ತಿದೆ ನಮ್ಗೆ.
ಈಗ ಮೇಡಮ್ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ, ಯಾರ್ಯಾರು ಕೆಲ್ಸಕ್ಕೆ ಹೋಗೋದು?
ನಾನು ಹೋಗ್ತಾ ಇದ್ದೀನಿ, ನನ್ ಮಗಳು ಹೋಗ್ತಾ ಇದ್ದಾಳೆ. ಸೊ ಇವತ್ತಿರೋ ಬೆಲೆ ನಾಳೆ ನೋಡೋಷ್ಟಕ್ಕೆ ಅಷ್ಟು ಗಗನಕ್ಕೇರಿ ಇರ್ತದೆ ಮೇಡಮ್. ತುಂಬಾ ಕಷ್ಟ ಆಗ್ತಿದೆ ಮೇಡಮ್. ಹೇಳ್ಕೊಳಕ್ಕಾಗಲ್ಲ, ಬಿಡಕ್ಕಾಗಲ್ಲ, ಅಷ್ಟು ತುಂಬಾ ಕಷ್ಟ ಆಗ್ತಿದೆ ಮೇಡಮ್ ನಮ್ಗೆ.
ಈಗ ಹಾಲಿನ ದರ ಆಯ್ತು, ಡೀಸೆಲ್ ದರ ಆಯ್ತು, ಅದ್ರ ಜೊತೆಗೆ ಒಂದಷ್ಟು
ಹೌದು, ಎಣ್ಣೆನೂ ಆಗಿದೆ, ಎಲ್ಲಾ ತರನೂ ಆಗಿದೆ, ಆಗಿದೆ ಮೇಡಮ್. ನಮಗ್ ಬರೋದು ಅಷ್ಟ್ರೊಳಗೆ ಅಷ್ಟ್ರಲ್ಲೇ ಐತೆ ಮೇಡಮ್. ತುಂಬಾ ಕಷ್ಟ ಆಗ್ತಿದೆ ಮೇಡಮ್.
ಈಗ ಮನೇಲಿ ನೀವು ನಿಮ್ ಮಗಳು ದುಡಿತೀರಾ, ಮುಂಚೆ ದುಡ್ದು ಉಳಿಸೋದ್ರಲ್ಲಿ ಈಗ ದುಡ್ದು ಉಳಿಸೋದ್ರಲ್ಲಿ ಎಷ್ಟು ವ್ಯತ್ಯಾಸ ಆಗ್ತದೆ?
ಹೌದು, ಯಾವ್ದು ಉಳ್ಸಕ್ ಆಗ್ತಾನೆ ಇಲ್ಲ ಮೇಡಮ್, ಉಳ್ಸಕ್ ಆಗ್ತಾನೆ ಇಲ್ಲ ಅಂತ
ಉಳ್ಸಕ್ಕಾಗ್ತಿಲ್ಲ. ಈಗ ಸರ್ಕಾರಕ್ಕೆ ಏನಾದ್ರು ಹೇಳ್ತೀರಾ, ಬೆಲೆ ಇಳಿಕೆ ಮಾಡ್ಬೇಕು ಅಂತ ಏನಾದ್ರು ಮನವಿ ಮಾಡ್ಕೋತೀರಾ?
ಆಗ್ತಾ ಇಲ್ಲ. ರಿಕ್ವೆಸ್ಟ್ ಮಾಡ್ಕೊಳ್ತೀವಿ, ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ ಮೇಡಮ್, ಎಲ್ರಿಗೂ ಒಳ್ಳೇದಾಗುತ್ತೆ ಮೇಡಮ್. ಸ್ವಲ್ಪ ಆದ್ರೂ ಇದ್ರಲ್ಲಿ ಮಾಡಿ, ಯಾವ್ದ್ರಲ್ಲಾದ್ರೂ ಕಮ್ಮಿ ಮಾಡಿದ್ರೆ ಸ್ವಲ್ಪ ಒಳ್ಳೇದಾಗುತ್ತೆ ಮೇಡಮ್.
ಸಮಸ್ಯೆ ಎಲ್ರಿಗೂ ಆಗಿದೆ, ನಮ್ಮೊಬ್ರಿಗೆ ಅಲ್ಲ, ಎಲ್ರಿಗೂ ಆಗಿದೆ. ಸೊ ಕಡಿಮೆ ಮಾಡ್ಬೇಕು ರೇಟ್ ಅನ್ನೋದು ಅಷ್ಟೇ, ಇನ್ನೇನು ಇಲ್ಲ. ಕಡಿಮೆ ಮಾಡಿ ಅಂತ ಹೇಳ್ಬೋದು ಅಷ್ಟೇ, ಅದು ಬಿಟ್ಟು ಬೇರೆ ಏನು ಹೇಳಕ್ಕಾಗಲ್ಲ. ಸಮಸ್ಯೆ ಎಲ್ರಿಗೂ ಆಗಿದೆ, ಕಷ್ಟ ಆಗ್ತಾ ಇದೆ. ಮೇನ್ ಮಿಡ್ಲ್ ಕ್ಲಾಸ್ ಅವರು ಅನುಭವಿಸ್ತಾ ಇರೋದು ಇದು.
ಮೇಡಮ್, ಇನ್ನೊಂದು ಕೆಲಸ ಈ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾನೊಬ್ಬ ಸಾರ್ವಜನಿಕನಾಗಿ ನಾನು ಹೇಳ್ತಕ್ಕಂಥದ್ದು ಏನಂದ್ರೆ, ಸೊತ್ತಿರೋ ಹೆಣದ ಮೇಲೆ ಟ್ಯಾಕ್ಸ್ ಹಾಕ್ಬಿಡಕ್ ಹೇಳಿ. ಈಗ ಯಾಕೆ ಅಂತಂದ್ರೆ, ರಾಜ್ಯ ಸರ್ಕಾರದಲ್ಲಿ ಬೆಲೆ ಏರಿಕೆ ಆದಾಗ ಕೇಂದ್ರ ಸರ್ಕಾರದವರು ಬೆಲೆ ಏರಿಕೆ ಮಾಡಿದ್ದಾರೆ ಅಂತ ಇವರು ಹೋರಾಟ ಮಾಡ್ತಾರೆ. ಕೇಂದ್ರ ಸರ್ಕಾರದಲ್ಲಿ ಬೇರೆ, ರಾಜ್ಯ ಸರ್ಕಾರದಲ್ಲಿ ಬೆಲೆ ಏರಿಕೆ ಆದಾಗ ಕೇಂದ್ರ ಸರ್ಕಾರ ಸಂಬಂಧಪಟ್ಟಂತ ಸಂಸದರು ಇರ್ಬೋದು, ಶಾಸಕರು ಇರ್ಬೋದು, ಏನು ಯಾವುದೇ ಒಂದು ಪಕ್ಷದ ಶಾಸಕರು ಇರ್ಬೋದು, ಅವ್ರೇನ್ ಮಾಡ್ತಾರೆ, ರಾಜ್ಯ ಸರ್ಕಾರದ ವಿರುದ್ಧ ಧರಣಿ ಮಾಡ್ತಾರೆ. ಇಲ್ಲಿ ಹೇಳ್ತಕ್ಕಂಥ ಮೂರ್ಖರು ಯಾರು? ಸಾರ್ವಜನಿಕರು. ಇಲ್ಲಿ ವಿಚಾರ ಹೇಳ್ಬೇಕು ಅಂತಂದ್ರೆ, ಮೊದಲನೇದಾಗಿ ಹಣ ತಗೊಂಡು ಮತದಾನ ಮಾಡಿದೀವಲ್ಲ ನಾವು ಸಾರ್ವಜನಿಕರು, ನಾವು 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 ಹೊಡ್ಕೋಬೇಕಷ್ಟೇ. ಇಲ್ಲಿ ರಾಜಕಾರಣಿಗಳು ಅವ್ರಿಗೆ ಬೆಲೆ ಏರಿಕೆ ಆದ್ರೂ ಚಿಂತೆ ಇಲ್ಲ, ಬೆಲೆ ಎಷ್ಟಾದ್ರೇನು, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರದಲ್ಲಾಗಿರ್ಬೋದು. ಆದ್ರೆ ಇದನ್ನ ಪರಿಜ್ಞಾನವಾಗಿ ನಾವು ತಿಳ್ಕೋಬೇಕಾಗಿರೋದಂತ ವಿಚಾರ ಏನಂತಂದ್ರೆ, ನಾವು ಸಾರ್ವಜನಿಕರು ಎಚ್ಚೆತ್ಕೋಬೇಕು. ಈಗ ಬೆಲೆ ಏರಿಕೆ ಯಾವ ರೀತಿ ಆಗಿದೆ, ಕೇಂದ್ರದಲ್ಲಾಗಿದೆಯಾ, ರಾಜ್ಯದಲ್ಲಾಗಿದೆಯಾ? ಮೂರ್ಖರನ್ನಾಗಿ ಮಾಡ್ತಕ್ಕಂಥದ್ದು ಯಾರು? ಕೇಂದ್ರದಲ್ಲಿರೋದ್ರ ರಾಜಕಾರಣಿಗಳು, ರಾಜ್ಯದಲ್ಲಿರ್ತಕ್ಕಂಥ ರಾಜಕಾರಣಿಗಳು. ಇವತ್ತು ನಾವೆಲ್ಲ ಯುವಕರಾಗಿರ್ಬೋದು, ಮುದುಕರಾಗಿರ್ಬೋದು, ಒಂದು ವಿಚಾರ ಏನಂತಾರೆ ಸಾರ್ವಜನಿಕವಾಗಿ ಹೇಳ್ತಕ್ಕಂಥದ್ದು, ಸೊತ್ತಿರ್ತಕ್ಕಂಥ ಬಾಡಿ ಮೇಲೆ ಟ್ಯಾಕ್ಸ್ ಹಾಕ್ಬಿಡಕ್ ಹೇಳಿ. ಈಗ ಎಲ್ಲಾ ರೀತಿಯಲ್ಲಾಗಿದೆ, ಗ್ಯಾಸ್ ಆಗಿದೆ, ಮತ್ತೊಂದಾಗಿದೆ, ಬಸ್ ಚಾರ್ಜ್. ಇವತ್ತು ಹೆಣ್ಮಕ್ಳು ಫ್ರೀಯಾಗಿ ಓಡಾಡ್ತಿದ್ದಾರೆ. ಗಂಡು ಮಕ್ಳು ಓಡಾಡ್ಬೇಕಂತಂದ್ರೆ ನಾನು ನೆಲಮಂಗಲದಿಂದ ಅದು ಗೊರಗುಂಟೆಪಾಳ್ಯ ಬರ್ಬೇಕಂದ್ರೆ 30 ರೂಪಾಯಿ ಬೇಕು. ಆಗಲ್ಲ ಮೊದಲೆಲ್ಲ ಬರ್ತಾ ಇದ್ದಿದ್ದು ಎಷ್ಟು, 20 ರೂಪಾಯಿ, 22 ರೂಪಾಯಿನೋ ಇತ್ತು. ಇವತ್ತು ಕಾಮನ್ ಆಗಿ ನಾನು ಯಾವುದೋ ಒಂದು ಸಣ್ಣ ಕೆಲಸದಲ್ಲಿ ಕೆಲಸ ಮಾಡ್ತಾ ಇದ್ರೆ ಬರ್ತಕ್ಕಂಥ ಸಂಬಳನೂ ಕೂಡ ಅಷ್ಟಕ್ಕಷ್ಟೇ. ಇವತ್ತು ವ್ಯವಸ್ಥೆ ಒಳಗಡೆ ಕಾರ್ಮಿಕರಿಗೂ ಸಮಸ್ಯೆ ಇದೆ, ಇಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಆಫೀಸರ್ಗಳಿಗೂ ಸಮಸ್ಯೆ ಇದೆ, ಒಬ್ಬ ಸಾರ್ವಜನಿಕವಾಗಿ ಓಡಾಡ್ತಕ್ಕಂಥ ಜನಗಳಿಗೂ ಸಮಸ್ಯೆ ಇದೆ. ಈ ಕಸಕ್ ಬೇಡ, ದೇಹಕ್ಕೆ ಹಾಕ್ಬಿಡಕ್ ಹೇಳಿ ಡೆಡ್ ಬಾಡಿಗೆ ಅಷ್ಟೇ. ಇದನ್ನು ನನ್ನ ಅಭಿಪ್ರಾಯ ಇದು.
ಅಮ್ಮ ಒಂದ್ ನಿಮಿಷ ಬನ್ನಿ ಅಮ್ಮ ಇಲ್ಲಿ. ತಮ್ಮ ಹೆಸರು?
ಕಮಲಮ್ಮ.
ಎಲ್ಲಿಂದ ಬಂದಿರಿ, ಎಲ್ಲಿಗೆ ಹೋಗ್ತಿದ್ದೀರಾ?
ನಾವು ಮಾರ್ಕೆಟ್ ಹೋಗ್ಬೇಕು.
ಮಾರ್ಕೆಟ್ ಹೋಗ್ತಾ ಇದ್ದೀರಾ? ಮಾರ್ಕೆಟ್ ಅಲ್ಲಿ ಎಲ್ಲದ್ರ ರೇಟ್ ಹೆಂಗಿದೆ ಅಂತ ಗೊತ್ತಾಗಿದ್ಯಾ?
ಈಗ ಹೋಗಿ ತಿಳ್ಕೊತೀವಿ.
ಈಗ ಹೋಗಿ ತಿಳ್ಕೊತೀರಾ? ಸೊ ಸದ್ಯಕ್ಕೆ ಎಲ್ಲದ್ರ ಬೆಲೆ ಏರಿಕೆ ಆಗ್ತಾ ಇದೆ. ಗ್ಯಾಸ್ ಆಗಿರ್ಬೋದು, ಹಾಲಿನ ದರ ಆಗಿರ್ಬೋದು, ಅದ್ರ ಜೊತೆ ಪೆಟ್ರೋಲ್ ಆಗಿರ್ಬೋದು. ಏನ್ ಹೇಳ್ತೀರಮ್ಮ?
ನಮಗೆ ಗ್ಯಾಸು ಜಾಸ್ತಿ ಮಾಡೋದು ಬೇಡ, ಕಡಿಮೆ ಮಾಡಲಿ. ಗ್ಯಾಸ್ ಕಡಿಮೆ ಮಾಡಲಿ, ಬೇರೆದೆಲ್ಲ ಏನಾರ ಮಾಡ್ಕೊಳ್ಳಿ.
ಓಕೆ,
ನಮಗೆ ಗ್ಯಾಸ್ ಕಡಿಮೆ ಮಾಡಬೇಕು.
ಅಂದ್ರೆ ಹಾಲಿನ ದರ ಏರಿಕೆ ಆದ್ರೂ ಪರವಾಗಿಲ್ಲ.
ಪರವಾಗಿಲ್ಲ, ರೈತರಿಗೆ ಹೋಗುತ್ತೆ ದುಡ್ಡು.
ಓಕೆ
ನಮಗೆ ಗ್ಯಾಸ್ ಕಡಿಮೆ ಮಾಡಬೇಕು.
ಅಮ್ಮ, ಈಗ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಎರಡೂ ಸಹ ಬೆಲೆ ಏರಿಕೆ ಮಾಡಿದವೆ.
ಮಾಡಬಾರ್ದು. ಬಡವ್ರ ಬಗ್ಗೆ ಎಲ್ಲೋಗ್ಬೇಕು, ಸಾಹುಕಾರ ಆದ್ರೆ ಕೊಟ್ಟು ತಗೊಳ್ಳಿ, ಮಧ್ಯಮ ವರ್ಗದವ್ರು ಎಲ್ಲೋಗ್ಬೇಕು ಅಲ್ಲವ್ರ? ಬಡವ್ರಿಗೆ ಕಡಿಮೆ ಮಾಡಲಿ, ಸಾಹುಕಾರ ಹತ್ರ ತಗೊಳ್ಳಿ.
ನಡೆಯುತ್ತೆ.
ಹಾ.
ಓಕೆ, ಈಗ ಮಕ್ಕಳಿಗೆ ಮೊಮ್ಮಕ್ಕಳಿಗೆಲ್ಲ ರಜೆ ಇರುತ್ತೆ, ಸೊ ಫ್ರೀ ಬಸ್ ಇದೆ, ಎಲ್ಲಿಗೆ ಪ್ಲಾನ್ ಮಾಡಿದೀರಾ?
ಇಲ್ಲ, ನನ್ನ ಮಗಳು ಅವ್ರ ಮನೆಗೆ ಅವ್ರು ಹೋಗ್ತಾರೆ. ಇವಾಗ ನಾವು ಮನೆಗಿದ್ದವ್ರು ಇವತ್ತು ಹೋಗ್ತಾ ಇದೀವಿ ಫ್ರೀ ಬಸ್ಸಲ್ಲಿ.
ಓಕೆ, ಎಲ್ಲೂ ಹೋಗೇ ಇಲ್ಲ ನೀವು, ಬಸ್ಸಲ್ಲಿ ಓಡಾಡೇ ಇಲ್ಲ?
ಹೋಗಿಲ್ಲ ಎಲ್ಲೂ. ಮನೆಗೆ ಇದ್ವಿ ನಾವು, ಎಲ್ಲೂ ಹೋಗಿಲ್ಲ.
ಓಕೆ ಅಮ್ಮ, ಸರಿ. ದಾಸರಳ್ಳಿಯ ಜನರು ಮಾತನಾಡಿರೋದನ್ನ ನೀವು ಈಗಾಗ್ಲೇ ಕೇಳಿದ್ದೀರಾ. ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಅವ್ರು ಏನೆಲ್ಲ ಹೇಳ್ತಾರೆ, ಏನೆಲ್ಲ ಸಮಸ್ಯೆಗಳನ್ನ ನಮ್ಮೊಟ್ಟಿಗೆ ಹಂಚ್ಕೋತಾರ ಅಂತ ನೋಡ್ತಾ ಹೋಗೋಣ ಬನ್ನಿ.
ನಾವು ಹಂಗೆ ಕಣಮ್ಮ, ಹಿಂಗೆ ನ್ಯಾಯವಾಗಿ ಒಂದು ಸ್ಟ್ಯಾಂಡ್ ಗಾಡಿ ಹಾಕಂಗಿಲ್ಲ ಬಾಡಿಗೆ. ಅವರು ಇದು ಮೆಟ್ರೋ ಸ್ಟೇಷನ್, ತರಕಾರಿ ಮಾರ್ಕೆಟ್ ಇದು, auto stand auto stand auto stand ಅಲ್ಲಿ ಇರ್ಬೇಕು ತಾನೆ. ಅವ್ರಿಗೆ ಬರಲಿ ಹೋಗ್ರಿ ಅಂತ ಹೇಳಿ ಇದು ಮಾಡ್ತಾವ್ರೆ. ಅವರೆಲ್ಲ ಕಂಪ್ಲೇಂಟ್ ಎಲ್ಲ ಮಾಡಿ ಆಯ್ತು ಕಣಮ್ಮ. ಏನು ತಗೋಣ.
ಈಗ ಗ್ಯಾಸ್ ರೇಟ್ ಹೈಕ್ ಆಗಿದೆ, ಹಾಲಿನ ದರ ಹೈಕ್ ಆಗಿದೆ, ಏನ್ ಹೇಳ್ತೀರಾ?
ಹೌದು, ಹಾಲಿನ ದರನೂ ಆಗಿದೆ, ಗ್ಯಾಸ್ದು ಆಗಿದೆ, ಡೀಸೆಲ್ ಪೆಟ್ರೋಲ್ ಎಲ್ಲ ಆಗಿದೆ. ಯಾರಿಗೆ ಹೇಳೋಣ? ನೀವು ನಾವು ಕೇಳ್ತೀವಿ, ನಾವು ಯಾರಿಗೆ ಹೇಳೋಣ ಹೇಳಿ? ಸರ್ಕಾರ ಕೇಳಿದ್ರೆ ಕೇಳ್ತಾರ? ಏನು ಕೇಳಲ್ಲ. ಮಾಡಿದ್ದೆ ಇದು, ಆಡಿದ್ದೆ ಅದು ಅಷ್ಟೇ.
congress ಸರ್ಕಾರ ಬಂದಾಗಿಂದ ಎಲ್ಲ ಏರಿಕೆ ಮಾಡ್ತಾನೆ ಇದ್ದಾರೆ. ಇಲ್ಲ ಉಚಿತ ಬಸ್ ಮಾಡಿದ್ರು, ಗೃಹಲಕ್ಷ್ಮಿ ಮಾಡಿದ್ರು, ಎಲ್ಲ ಮಾಡಿ ಇಲ್ಲಿ ನಮ್ಮ ಹತ್ರಕ್ಕೆ ತಂದ್ರೆ ಅಲ್ಲಿ ಹಾಕ್ತಾರೆ ಅಷ್ಟೇ, ಇನ್ನೇನು ಮಾಡ್ತಲ್ಲ ಅವ್ರು.
ನಮ್ಗೆ ಎಷ್ಟು ಹೊರೆ ಆಗ್ತಾ ಇದೆ ಎಲ್ಲವೂ.
ಈಗ ಪಾಮ್ ಆಯಿಲ್ ಆಗಲಿ ಸನ್ಫ್ಲವರ್ ಆಗಲಿ ಎಲ್ಲ ರೇಟು ಏರ್ಸ್ಕೊಂಡವ್ರು. ಈಗ ಮನೆಗಳಲ್ಲಿ ಸಂಸಾರ ಮಾಡೋಕಂದ್ರೆ ಪ್ರತಿಯೊಬ್ಬರು ಹೆಂಗಸುಗಳು ಇದು ಮಾಡ್ತಾರೆ, ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಅವ್ರು 2000 ರೂಪಾಯಿ ಗೃಹಲಕ್ಷ್ಮಿ ಕೊಡ್ತೀನಿ ಅಂತಾರೆ, ಉಚಿತ ಬಸ್ ಅಂತಾರೆ, ಮತ್ತೆ ಗೃಹ ಜ್ಯೋತಿ ಅಂತಾರೆ, ಎಲ್ಲದಕ್ಕೂ ಅದು ಏರ್ಸ್ಕೊಂಡು ಹೋಗ್ತಾನೆ ಇದ್ದಾರೆ. ಮತ್ತೆ ಯಾವ್ದು ಉಚಿತ ಕೊಡ್ತಾ ಇಲ್ಲ ಅವ್ರು.
ಈಗ ಫ್ರೀ ಬಸ್ ಅಲ್ಲಿ ಬಂದ್ರಿ ನೀವು, ಬಸ್ ರಶ್ ಇತ್ತ ಹೇಗಿತ್ತು?
ಹಾಂ, ಮೀಡಿಯಮ್ ಇತ್ತು.
ಫ್ರೀ ಆಗಿ ಆರಾಮಾಗಿ ಓಡಾಡ್ತಾ ಇದ್ದೀರಾ ಎಲ್ಲ ಕಡೆಗೂ?
ಎಲ್ಲ ಕಡೆ ಎಲ್ಲ ಬೇಕಾ ತಕ್ಕೋತೀವಿ, ಅಂದ್ರೆ ಇಲ್ಲ, ಮಾಮೂಲಿನೇ. ಹಾಂ, ಏನಿಲ್ಲ.
ಏನಿಲ್ಲ ಸಮಸ್ಯೆ. ಈಗ ಹಾಲಿನ ರೇಟ್ ಹೈಕ್ ಆಗಿ ರೇಟ್ ಜಾಸ್ತಿ ಆಗಿದೆ, ಗೊತ್ತಿದೆ ತಾನೇ ತಮಗೆ?
ಹಾಂ,
ಗ್ಯಾಸ್ ರೇಟು ಜಾಸ್ತಿ ಆಗಿದೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ನಾವು ಮಾಡಿದರೆ ನಾವು ತಗೊಂತೀವಿ ಅಷ್ಟೇ, ಇನ್ನೇನು ಹೇಳೋಕ್ಕಾಗುತ್ತೆ ಹೇಳಿ?
ಅಷ್ಟೇ, ಅವ್ರು ಎಷ್ಟು ಮಾಡಿದ್ರು ನಡೆಯುತ್ತೆ ನಿಮ್ಗೆ.
ಅಷ್ಟೇ ಅಷ್ಟೇ, ಇನ್ನೇನು ಮಾಡೋದು? ನಾವು ಯಾರಿಗೆ ಹೇಳೋಕ್ಕಾಗುತ್ತೆ? ನಮ್ಗೆ ಯಾರು ಗೊತ್ತಿಲ್ಲ, ಏನಿಲ್ಲ, ನಮಗೆಲ್ಲ ಅವೆಲ್ಲ ಗೊತ್ತಿಲ್ಲ, ಇನ್ನೇನು ಮಾಡೋದು?
ತುಂಬ ಸಮಸ್ಯೆ ಆಗ್ತಾಯಿದೆ ಮೇಡಮ್, ತುಂಬ ಸಮಸ್ಯೆ ಆಗ್ತಾದೆ. ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಗೆ ತುಂಬ ಸಮಸ್ಯೆ ಆಗ್ತಾಯಿದೆ. ಆದಷ್ಟು ರೇಟ್ ಕಡಿಮೆ ಮಾಡಿದ್ರೆ ಚೆನ್ನಾಗಿರುತ್ತೆ.
ಓಕೆ, ಈಗ ಹಾಲಿನ ರೇಟ್ 4 ರೂಪಾಯಿ ಲೀಟರ್ಗೆ ಜಾಸ್ತಿ ಆಗಿದೆ, ತಗೊಳ್ಳೋದೇನಾದ್ರು ಕಡಿಮೆ ಮಾಡಿದ್ದೀರಾ ಹೇಗೆ?
ತುಂಬ ಪ್ರಾಬ್ಲಮ್ ಆಗಿದೆ. ಏನು ಮಾಡ್ಬೇಕು ಮೇಡಮ್, ನಿರ್ವ ಇಲ್ಲ, ತೊಗೊಳ್ಳೇಬೇಕಲ್ಲ. ಮಕ್ಕಳಿಗೆ ಹಾಲು ಕುಡಿಸ್ಬೇಕು. ಈ ಬೇಸಿಗೆ ಟೈಮು ಮೊಸರು ಎಲ್ಲ ಬೇಕಾಗುತ್ತೆ, ತೊಗೊಳ್ಳೇಬೇಕಾಗುತ್ತೆ.
ಎಷ್ಟೇ ರೇಟ್ ಆದ್ರೂ ಪರವಾಗಿಲ್ಲ ತಮಗೆ.
ಸ್ವಲ್ಪ ಕಡಿಮೆ ಮಾಡಬೇಕು, ಆದರೂ ತೊಗೊಳ್ಳೇಬೇಕಲ್ಲ, ಜೀವನ ನಡೆಸಲೇಬೇಕು. ಕಡಿಮೆ ಮಾಡಿದರೆ ಚೆನ್ನಾಗಿರುತ್ತೆ.
ಏನು ಜೀವನವನ್ನೇ ಮಾಡೋಕ್ಕಾಗಲ್ಲ, ಏನು ಜೀವನನೇ ಮಾಡೋಕ್ಕಾಯ್ತಾ ಇಲ್ಲ. ಇದು ಪೇಮೆಂಟ್ ಎಲ್ಲ ಕಡಿಮೆ, ಜೀವನ ಮಾಡೋಕ್ಕಾಯ್ತಾ ಇಲ್ಲ.
ಮತ್ತೆ ನಿಮ್ಗೆ ಎಲ್ಲ ಯೋಜನೆಗಳು ಬರ್ತಿದಾವ? ಫ್ರೀ ಬಸ್ಸಲ್ಲೆಲ್ಲ ಓಡಾಡ್ತಿದ್ರಾ?
ಬಸ್ಸಲ್ಲೆಲ್ಲ ಓಡಾಡ್ತಾ ಇದ್ದೀವಿ.
ಹೆಂಗಿದೆ?
ಅಯ್ಯೇ ಪರವಾಗಿಲ್ಲ.
ಫುಲ್ ಜಾಲಿ ಟ್ರಿಪ್ ಹೋಗ್ತಿದ್ರ ಅಂತ ಆಯ್ತು.
ಇಲ್ಲ ಇಲ್ಲ, ಎಲ್ಲೂ ಹೋಯ್ತಾ ಇಲ್ಲ ಮೇಡಮ್. ಏನಾದ್ರು ಬರಬೇಕು ಅಂದ್ರೆ ಬರ್ತೀವಿ ಅಷ್ಟೇ, ಟ್ರಿಪ್ ಎಲ್ಲೂ ಹೋಗಲ್ಲ.
ಓಕೆ, ಈಗ ಸರ್ಕಾರಗಳು ರೇಟ್ ಹೈಕ್ ಮಾಡಿದಾವೆ, ಜಾಸ್ತಿ ಮಾಡ್ಬಿಟ್ಟು ಅವರವರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಾ ಪ್ರತಿಭಟನೆ ಮಾಡೋದು?
ಹಾ, ಒಳ್ಳೇದು ಮೇಡಮ್, ಒಳ್ಳೇದು. ಏನ್ ಮಾಡ್ತೀರಾ, ಬಡವರು ಎಲ್ಲ ಹೆಂಗ್ ಜೀವನ ಮಾಡೋದು? ನಾವು ಜೀವನ ಮಾಡಕ್ ಆಯ್ತಾ ಇಲ್ಲ. ಒಂದ್ ಲೋಟ ಕಾಫಿ ಕುಡಿಯೋಕ್ಕೂ ಆಯ್ತಾ ಇಲ್ಲ. ಎಲ್ಲ ರೇಟು ಜಾಸ್ತಿ ಆಗ್ಬಿಟ್ಟೈತೆ.
ರೇಟ್ ಕಮ್ಮಿ ಮಾಡ್ಬೇಕು, ಜಾಸ್ತಿ ಆಯ್ತಲ್ಲ. ಮತ್ತೆ ಹೆಂಗ ಅಲ್ಲ, ಇಲ್ಲಿ ಜಾಸ್ತಿ ಮಾಡಿದ್ರ ಮನೆ ಸಂಸಾರ ಮಾಡೋದು ಹೆಂಗೆ? ಎಲ್ಲ ಬಡವರು ಸಾಯ್ತಿದಾರೆ ಜನ ಬೆಂಗಳೂರಿಗೆ ಬಂದು. ಅವರು ಕಷ್ಟ ಸುಖ ಅನ್ನೋದು ಅರ್ಥ ಮಾಡ್ಕೋಬೇಕು. CM ಸಿದ್ದರಾಮಯ್ಯಗೆ ಹೇಳ್ಬೇಕು ಎಲ್ಲ ಜನ ಸೇರಿ. ಏನೋ ಒಂದ್ 10 ರೂಪಾಯಿ ಮಾಡಕ್ ಹೇಳ್ರಿ ಕಾಲಿಟ್ರ ಹಾಲ್ಗೆ, ಏನೋ ಅವ್ರಿಗೊಂದು ಕೈ ಮುಗಿದು ಕೇಳ್ಕೊಂತೀವಿ, ಅದೇ ಸಂತೋಷ. ಎಲ್ಲ ತರಕಾರಿ ರೇಟು ಜಾಸ್ತಿ ಮಾಡಿದ್ರ, ಹಾಲು ಜಾಸ್ತಿ ಮಾಡಿದ್ರ, ಮನೆಗೆ ಏನೋ ತಿನ್ನಕ್ಕೆ ದುಡ್ಡು ಜೀವನ ಬೇಡವಾ? ಕೆಲಸ ಇಲ್ಲ, ಸಂಬಳ ಕಮ್ಮಿ, ಅಷ್ಟೇನೋ ಹಾಲಿಗೆ ಕಮ್ಮಿ ಮಾಡ್ಕೊಡಿ.
ಎಲ್ಲರೂ ದರ ಏರಿಕೆ ಮಾಡಿದ್ದಾರೆ ಅಂತ ಎಲ್ಲ ಇದು ಮಾಡ್ತಾ ಇದ್ದಾರೆ ಜಾಸ್ತಿ. ಇವಾಗ ಬೆಳೆ ಇಲ್ಲ, ಅದ್ರ ತಕ್ಕ ಮಾಡೋ ಕೆಲಸ ಈ ರೈತರುಗಳಿಗೆ ಅರ್ಧ ಕೆಲಸ ಮಾಡೋದು ಕಮ್ಮಿ ಮಾಡಿದ್ದಾರೆ. ಅದರಿಂದ ಬೆಳೆ ಬೆಳೆಯೋರು ಕಮ್ಮಿ ಆಗಿದ್ದಾರೆ, ಅದರಿಂದ ಎಲ್ಲ ರೇಟ್ ಜಾಸ್ತಿ ಆಗಿದೆ.
ಈಗ ಸರ್ಕಾರಗಳೆರಡು ದರ ಏರಿಕೆ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಸರ್ಕಾರದ ಪ್ರತಿಭಟನೆ ಮಾಡ್ತಾರೆ, ಅವು ಎಲ್ಲ ಇದು ಮಾಮೂಲಿ ಇದೆ ತಾನೇ. ಆಪೋಸಿಷನ್ ಬಂದಾಗ ಇವ್ರು ಮಾಡ್ತಾರೆ, ಅವ್ರು ಬಂದಾಗ ಇವ್ರು ಮಾಡ್ತಾರೆ, ಅದು ಮಾಮೂಲಿನೇ ಅದು.
ಈಗ ನಿಮ್ಮ ಏರಿಯಾದಲ್ಲಿ ಏನ್ ಸಮಸ್ಯೆ ಇದೆ?
ನಮ್ಮ ಏರಿಯಾದಲ್ಲಿ ಇಲ್ಲಿ ಪಬ್ಲಿಕ್ ಟಾಯ್ಲೆಟ್ ಇಲ್ಲ. ಇಲ್ಲಿ ಬೆಳಗ್ಗೆ ಟೈಮು ಬಸ್ ಇಳಿದವರು ಎಳೆ ಮಕ್ಕಳನ್ನ ಅವ್ರನ್ನ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದ್ಬಿಟ್ಟು ಅರ್ಜೆಂಟ್ ಹೋಗ್ಬೇಕಂತ ಇರೋರು ಪಾಪ ಇಲ್ಲಿ ಅಲ್ಲಿ ನಿಂತ್ಕೊಂಡು ಪಾಪ ಮಾಡಿಸ್ಕೊಂಡು ಹೋಗ್ತಾರೆ. ಲೇಡೀಸ್ಗಳು ಪಾಪ ಏನು ಅವ್ರು ಹೇಳಂಗೆ ಇಲ್ಲ. ಇಲ್ಲಿಂದ 8 ಮನೆಗೆ ಹೋಗ್ಬೇಕು, ಇಲ್ಲಾಂದ್ರೆ ಜಾಲಿ ಕ್ರಾಸ್ಗೆ ಹೋಗ್ಬೇಕು. ಈಗ ಅರ್ಜೆಂಟ್ ಬೇಕಾಗಿರೋದು ಇಲ್ಲಿ ಒಂದು ಸೌಕರ್ಯ ಇಲ್ಲ, ಪಬ್ಲಿಕ್ ಟಾಯ್ಲೆಟ್ ಬೇಕು ಇಲ್ಲಿ.
ಎಫೆಕ್ಟ್ ಆಗಲೇ ಆಗುತ್ತಲ್ವಾ? ಈ ಸ್ಕೂಲ್ ಫೀಸಿಂದನೂ ಸ್ವಲ್ಪ ಜಾಸ್ತಿನೇ ಮಾಡಿದ್ದಾರೆ. I mean ಕಮ್ಮಿ ಇದ್ರೆ ಚೆನ್ನಾಗಿರುತ್ತೆ. ಇಲ್ಲ ಸರಿ ಏನಲ್ಲ, ಈ ಮುಂಚೆ ಯಾವ ಸರ್ಕಾರ ಬಂದ್ರೂ ಯಾವ್ದಾದ್ರು ಒಂದ್ ರೀತಿ ತೊಂದರೆ ಬಂದೇ ಬರ್ತಾ ಇದೆ. ಬಟ್ ಈ ಸರಿ ಪರ್ಸನಲಿ ನನ್ಗೂ ಅನ್ಸುತ್ತೆ, ಈ ಫ್ರೀ ಯೋಜನೆಗಳು ಏನೇನ್ ಮಾಡಿದಾರೋ ಅದೆಲ್ಲ ಏನ್ ಅಷ್ಟೋಗ್ ಬೇಕಾಗಿರ್ಲಿಲ್ಲ ಅಂತ ಅನ್ಸುತ್ತೆ.
ಕಷ್ಟನೇ ಅಮ್ಮ ಇವಾಗ ಮನೆ ನಡ್ಸೋದು. ಫಸ್ಟ್ ಹಂಗೇನಿಲ್ಲ, ಮೊದ್ಲೆಲ್ಲ ಸುಲಭವಾಗಿ ನಡ್ಸ್ಬೋದಾಯ್ತು. ರೇಟ್ ಎಲ್ಲ ಕಡಿಮೆ ಇತ್ತು, ಇವಾಗೆಲ್ಲ ರೇಟ್ ಜಾಸ್ತಿ ಆಗೈತೆ. ಏನು ಮಾಡಕ್ಕಾಗಲ್ಲ. ರೇಟ್ ಜಾಸ್ತಿ ಆಗೈತೆ ಅಂದ್ರೆ ಕಡಿಮೆ ಮಾಡ್ಬೇಕು. ಯಾವ್ದು ತಗೊಂಡ್ರು ರೇಟ್ ಜಾಸ್ತಿನೇ. ಬಸ್ ಚಾರ್ಜ್ ಒಂದ್ ಇಲ್ಲ ಅನ್ನೋದೊಂದ್ ಬಿಟ್ರೆ ಎಲ್ಲಾವುದು ಜಾಸ್ತಿನೇ. ರೇಷನ್ ಕೊಡ್ತಾರೆ, ಅದೊಂದ್ ಬಿಟ್ರೆ ಎಲ್ಲ ಜಾಸ್ತಿನೇ ಐತೆ.
ಓಕೆ, ಈಗ ಸರ್ಕಾರಗಳು ಅವ್ರವ್ರ ವಿರುದ್ಧ ಅವರೇ ಹೊಡೆದಾಡ್ತಾ ಇದ್ದಾರೆ, ಏನ್ ಹೇಳ್ತೀರಾ ಇದ್ರಲ್ಲಿ?
ಈಗ ಇವ್ರು ಜಾಸ್ತಿ ಮಾಡವ್ರೆ, ಇನ್ನೊಬ್ರು ಬಂದ್ರೇನ್ ಕಡಿಮೆ ಮಾಡಲ್ಲ. ಈಗ ಜಾಸ್ತಿ ಮಾಡವ್ರೆ ಅಂದ್ಬಿಟ್ಟು ಈಗ ಬಿಜೆಪಿನೇ ಬರ್ಲಿ, ಜನತಾ ದಳನೇ ಬರ್ಲಿ, ಅವ್ರೇನ್ ಕಡಿಮೆ ಮಾಡಲ್ಲ, ಇಷ್ಟೇ ನಡ್ಸ್ಕೊಂಡು ಹೋಗ್ತಾರೆ. ಮಧ್ಯ ಬಂದಾಗ ಅವರು ಜಾಸ್ತಿ ಮಾಡ್ತಾರೆ ಅಷ್ಟೇ.
ಓಕೆ, ಇದ್ರ ಮಧ್ಯೆ ಒದ್ದಾಟ ನಮ್ದು ಆಗ್ತಿದೆ ಸಮಸ್ಯೆ.
ನಮ್ಗೆ ಬಡವ್ರಿಗೆ ಸಮಸ್ಯೆ ಆಗ್ತಾ ಇರೋದು.
ಓಕೆ,
ಅವ್ರವ್ರ ಹೆಂಗ ನಡ್ಕೊಂಡು ಹೋಗ್ತೈತೆ, ನಮ್ಗಳಿಗೆ ಬಡವ್ರಿಗೆ ಕಷ್ಟ ಆಗ್ತಾ ಇದೆ.
ಏರಿಕೆ ಆಗಿದೆ, ಬಡವರು ಬಗ್ಗರಿಗೆ ಎಲ್ಲ ಅನ್ಯಾಯ ಆಗ್ತಾ ಇದೆ. ಹೇಳೋರು ಕೇಳೋರು ಯಾರು ಇಲ್ಲ. ಅವ್ರು ಎಲೆಕ್ಷನ್ ಟೈಮಲ್ಲಿ ಅವರು ಉಪಯೋಗ ಪಡ್ಕೊಂತಾರೆ, ಜನಗಳಿಗೆಲ್ಲ ಬೀದಿ ಪಾಲ್ ಮಾಡ್ತಾ ಇದ್ದಾರೆ. ಏನ್ ಮಾಡ್ಬೇಕಂತ ನಮಗೂ ದಿಕ್ಕು ತೋರಿಸಲ್ಲ. ನಮ್ ನೋಡಿದ್ರೆ ಜಾಸ್ತಿ ಆಗ್ತಿರೋ ರೇಟ್ ನೋಡಿದ್ರೆ ವ್ಯಾಪಾರ ಕಮ್ಮಿ, ಬಡವರು ಬಗ್ಗರು ಬದುಕಕ್ಕೆ ಭಾರಿ ಕಷ್ಟ ಇದೆ,
ವ್ಯಾಪಾರ ಎಲ್ಲ ಹೇಗ್ ನಡೀತಿದೆ ಸದ್ಯಕ್ಕೆ?
ತುಂಬಾ ಕಷ್ಟ ಇದೆ. ಭಾರಿ ಚೌಕಾಸಿ ಮಾಡ್ತಾರೆ, ನಿಂತ್ಕೊಳಲ್ಲ ಗಿರಾಕಿ.
ಓಕೆ,
ರೇಟ್ಗಳಿಗೆ ಚೌಕಾಸಿ ಮಾಡ್ತಾರೆ, ಬಾರ್ಗಿನ್ ಮಾಡ್ತಾರೆ.
ಒಂದ್ ದಿನಕ್ಕೆ ಎಷ್ಟು ದುಡಿತೀರಾ?
ಏನ್ 400ರಿಂದ 500 ರೂಪಾಯಿ ಅಂದ್ರೆ ಕಷ್ಟ.
400ರಿಂದ 500.
ಆವಾಗಿಂದ ವ್ಯಾಪಾರ ಇವಾಗಿಲ್ಲ.
ಓಕೆ, 500 ರೂಪಾಯಲ್ಲಿ ಎಲ್ಲ ಬೆಲೆ ಏರಿಕೆ ಮಧ್ಯೆ ತಾವ್ ಎಷ್ಟು ಉಳಿಸ್ತೀರಾ ಮನೆಗೆ?
ಏನೋ ಮಕ್ಕಳು ಅವ್ರ ಜೀವನ ನೋಡ್ಬೇಕು, ಎಲ್ಲ ಓದೋ ಮಕ್ಕಳು, ಅವ್ರ ಪರಿಸ್ಥಿತಿ ಹೇಳ್ಬಾರ್ದು, ಬಾಡಿಗೆ ಕಟ್ಟಬೇಕು.
ಈಗ ಸರ್ಕಾರಗಳೆರಡು ಅವ್ರ ವಿರುದ್ಧ ಇವ್ರು, ಇವ್ರ ವಿರುದ್ಧ ಅವ್ರು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಅವ್ರ ಮೇಲೆ ಇವ್ರು ಹೇಳ್ತಾರೆ, ಅವ್ರ ಮೇಲೆ ಇವ್ರು ಹೇಳ್ತಾರೆ, ಇವ್ರ ಮೇಲೆ ಅವ್ರು ಹೇಳ್ತಾರೆ. ಹೇಳಕ್ಕಾಗಲ್ಲ. ಏನು 4 ದಿನ ಬರ್ತಾರೆ, ನಿಮಗೆ ಮಾಡ್ತೀವಿ ಒಳ್ಳೇದ್ ಮಾಡ್ತೀವಿ ಅಂತಾರೆ, ಯಾರು ಏನು ಮಾಡಲ್ಲ. ಅವ್ರ ಉಪಯೋಗಕ್ಕೆ ಅವ್ರು ಇದು ಮಾಡ್ಕೊಂತಾರೆ ಅಷ್ಟೇ.
ಬೆಲೆ ಏರಿಕೆನಲ್ಲಿ ತಿನ್ನೋಕೆ ಕಷ್ಟ ಆಗತ್ತೆ. ಇವಾಗ ತಿನ್ನೋಕೆ ಕಷ್ಟ ಆಗ್ಬಿಡ್ತದೆ ಇನ್ಮೇಲೂ. ಯಾಕಂದ್ರೆ ಇವತ್ತಿನ ರೇಟು ಇರೋ ರೇಟ್ಗೆ ಸಂಬಳಗಳು ಬರೋಲ್ಲ. ಮೇನ್ ಥಿಂಗು ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡಿದ್ರೂ ಸಂಬಳ ಏರಿಕೆ ಇಲ್ಲ. ಇಲ್ಲಿ ನೋಡಿದ್ರೆ 100 ರೂಪಾಯಿಗೆ 100 ರೂಪಾಯಿ ಏರಿಕೆ ಇದೆ. ಎಷ್ಟು? 100 ರೂಪಾಯಿ ಅಂದ್ರೆ 100 ರೂಪಾಯಿ ಏರಿಕೆ ಇದೆ. ಸಂಬಳ 100ಕ್ಕೆ 10 ರೂಪಾಯಿನೂ ಮಾಡಲ್ಲ. ಈ ಹೆಂಗೆ ಜೀವನ ಮಾಡೋದು?
ಹೇಳಿ ಮೇಡಮ್, ಹೆಂಗ್ ಜೀವನ ಮಾಡೋದು ಹೇಳಿ? ಮಾಡೋಕ್ಕಾಗೋದಿಲ್ಲ. ಈ ಮಕ್ಕಳು ಹೋದಂದ್ರೆ ಅಡ್ಮಿಷನ್ ಫೀಸು ಜಾಸ್ತಿ. ಏನು ಒಬ್ಬ ಹುಡುಗನಿಗೆ 1.5 ಲಕ್ಷ ಬೇಕಂತಾರೆ. ಚಿಕ್ಕ ಹುಡುಗರಿಗೆ LKG UKGಗೆ 1.5 lakh ಬೇಕಂತಾರೆ. ಎಲ್ಲಿಂದ ಕಟ್ಟೋದು? ಜೀವನ ಮಾಡೋದೇ ಕಷ್ಟ ಆಗಿದೆ. ಪ್ರತಿಭಟನೆ ಅಂದ್ರೆ ನಾವು ಒಗ್ಗಟ್ಟಿಲ್ಲ, ಮೇಯ್ನ್ ಥಿಂಗು. ಯಾರಿಗೂ ಒಬ್ರಿಗೆ ಓಟ್ ಹಾಕಿದ್ರೆ ಸೆಂಟ್ರಲಲ್ಲಿ ಸ್ಟೇಟಲ್ಲಿನೂ ಒಂದೇ ಓಟ್ ಹಾಕಿದ್ರೆ ಕರೆಕ್ಟಾಗಿ ನಮ್ಗೆ ಕೇಳ್ಬೋದು. ಇಲ್ಲಿ congress ಬಂದಿದೆ, ಸೆಂಟ್ರಲಲ್ಲಿ BJP ಬಂದಿದೆ, ಯಾರು ಕೇಳ್ತೀರಾ? ಅಲ್ಲಿ ಇಲ್ಲಿ BJP ಬಂದ್ರೆ ಸೆಂಟ್ರಲಿಂದ ಫಂಡ್ ರಿಲೀಸ್ ಮಾಡ್ತಾರೆ. ಇವರು ನಾನು ಗೆಲ್ಬೇಕಂತ ಹೇಳಿ ಏನ್ ಮಾಡಿದ್ದಾರೆ, ಹೆಂಗಸರಿಗೆ ದುಡ್ಡು ಕೊಡ್ತಾ ಇದ್ದಾರೆ. ಹೆಂಗಂದ್ರೆ ತಪ್ಪು ತಿಳ್ಕೊಂಬೇಡಿ, ನಾನು ಒಂದು ಮಾತು ಹೇಳ್ತೀನಿ, ಈಗ ಕೆಟ್ಟ ಮಾತು ಹೇಳ್ತೀನಿ, ನೀವು ತಪ್ಪು ತಿಳ್ಕೊಂಬೇಡ್ದು. ಈಗ ಏನಂತಾರೆ, ನಾನು ಇದನ್ನ ಮಾಡ್ಕೊಡ್ತೀನಿ, ಅದನ್ನ ಮಾಡ್ಕೊಡ್ತೀನಿ, ಇದನ್ನ ಮಾಡ್ಕೊಡ್ತೀನಿ ಅಂತ ಹೇಳಿ ಜಮಾ ಮಾಡ್ತಾರೆ. ಎಂತಿಗೆ ಏನು ಮಾಡೋದಿಲ್ಲ, ಮಾತ್ರ ಮಾಡ್ತಾರೆ. ಹಂಗಾಗ್ಬಿಟ್ಟಿದೆ ಇದು ಸರ್ಕಾರ, ಹಂಗಾಗಿದೆ. ಅವ್ನು ನೋಡಿದ್ರೆ, ಸಿದ್ದರಾಮಯ್ಯ ನೋಡಿದ್ರೆ, ನಾನು ಹಂಗ್ ಮಾಡಾಕ್ತೀನಿ, ಹಿಂಗ್ ಮಾಡಾಕ್ತೀನಿ, ಇಷ್ಟೊಂದು ಹೆಲ್ಪ್ ಮಾಡ್ತಾ ಇದ್ದೀನಿ, ಬಡವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೀನಿ ಅಂತಾನೆ. ಬಡವ್ರಿಗೆ ಎಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾನೆ? ಕರೆಂಟ್ ಬಿಲ್ ಜಾಸ್ತಿ ಮಾಡವನೆ, ಬೋರ್ ಬಿಲ್ ಮಾಡವನೆ, ಆಮೇಲೆ ಪೆಟ್ರೋಲ್ಗೆ 100 ರೂಪಾಯಿ ಇರೋದು 500 ರೂಪಾಯಿ ಮಾಡವನೆ ಕರೆಂಟ್ ಬಿಲ್ಲು. ಅವರೆಲ್ಲ ಎಲ್ಲಿಂದ ಸಂಬಳ ಕೊಡ್ತಾರೆ? ಅದಕ್ಕೆಲ್ಲ ಕೊಡೋಕ್ಕಾಗಲ್ಲ. ಇವಾಗ ಕೆಲವು ಫ್ಯಾಕ್ಟ್ರಿನ ಕ್ಲೋಸ್ ಮಾಡಬೇಕು.
ತುಂಬಾ ಕಷ್ಟ ಆಗ್ತಾ ಇದೆ. ಒಂದು ಬಿಟ್ರೆ ಇನ್ನೊಂದು ಏನು ತಗೊಳಕ್ ಆಗಲ್ಲ, ಅಷ್ಟು ಕಷ್ಟ ಇದೆ. ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ, ಇನ್ನೇನು ಮಾಡಕ್ ಆಗಲ್ಲ. ಗೌರ್ಮೆಂಟ್ ಅಷ್ಟೇ, ಇನ್ನೇನು ಇಲ್ಲ.
ಗೌರ್ಮೆಂಟ್ ಈಗ ನಿಮ್ಗೆಲ್ಲ ಫ್ರೀ ಆಗಿ ಕೊಟ್ಟಿದ್ಯಲ್ಲ, ಅದ್ರ ಬಗ್ಗೆ?
ಏನ್ ಫ್ರೀ ಕೊಟ್ಟಿದೆ? ಈ ಕಡೆ ಫ್ರೀ ಮಾಡ್ತಾರ, ಆ ಕಡೆ ಎಲ್ಲ ಬೆಲೆ ಎಲ್ಲ ಏರಿಸ್ತಾರೆ, ಅದೇ, ಇನ್ನೇನು ಇಲ್ಲ.
ಈಗೆಲ್ಲ ಓಡಾಡ್ತಾ ಇಲ್ವಾ ತಾವು ಸಮ್ಮರ್ ವೆಕೇಶನ್ ಅದು ಇದು?
ಏನು ಓಡಾಡ್ತಾ ಇಲ್ಲ ಮೇಡಮ್.
ಓಕೆ, ಈಗ ಮಕ್ಕಳ ಸ್ಕೂಲ್ ಫೀಸ್ ಜಾಸ್ತಿ ಆಗಿದೆ, ನಿನ್ನೆಯಿಂದ ಗೋಲ್ಡ್ ಜಾಸ್ತಿ ಆಗಿದೆ.
ಗೋಲ್ಡ್ ಜಾಸ್ತಿ ಆಗಿದೆ, ಹೌದು.
ಹೆಣ್ಮಕ್ಳಿಗೆ ಗೋಲ್ಡ್ ಅಂದ್ರೆ ತುಂಬಾ ಇಷ್ಟ. ಮತ್ತೆ ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಇಷ್ಟ, ಹೌದು. ತಗೊಳಕ್ ಆಗಲ್ವಲ್ಲ, ಏನ್ ಮಾಡೋಣ? ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಬೇಕು ಅಷ್ಟೇ.
ಇದು ತುಂಬಾ ಮೋಸ ಆಗ್ತಿದೆ ಮೇಡಮ್. ಯಾಕಂದ್ರೆ ಜೀವನ ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಅಂದ್ರೆ ಯಾರ ಹತ್ರ ಕೇಳಕ್ಕೂ ಆಗಲ್ಲ, ಮಾಡಕ್ಕೂ ಆಗಲ್ಲ, ಆ ತರ ಪೊಸಿಷನ್ ಅಲ್ಲಿ ಇದ್ದಾರೆ. ಇವಾಗ ಹಿಂದೆ ನೋಡಿದ್ರೆ ಬಾವಿಗೆ ಈ ಕೆರೆ ಅಷ್ಟೇ. ಅದೆಲ್ಲ ಮಾಡೋದು ಅವರೆಲ್ಲ ವೇಸ್ಟ್ ಮೇಡಮ್. ಸುಮ್ನೆ ಒಳಗಡೆ ಒಳಗಡೆ ಎಲ್ಲ ಮಾಡಿ ಜನಕ್ಕೆಲ್ಲ ಮೋಸ ಮಾಡ್ತಾರೆ. ಇನ್ನೇನ್ ಮಾಡ್ತಾರೆ ಅವರು? ಬೆಲೆ ಎಲ್ಲ ಏರಿ ಜನಕ್ಕೆ ಸಹಾಯ ಪರಿಸ್ಥಿತಿನ ತಂದಿಡ್ತಾರೆ, ಇನ್ನೇನ್ ಮಾಡ್ತಾರೆ?
ಬೆಂಗಳೂರೇ.
ಬೆಂಗಳೂರು. ಎಷ್ಟು ವರ್ಷದಿಂದ ಇದ್ದೀರಾ ಬೆಂಗಳೂರಲ್ಲಿ?
ಹುಟ್ಟಿದೆ ಇಲ್ಲಿ.
ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ರ. ಮುಂಚೆ ನಿಮ್ಮ ಬೆಂಗಳೂರು, ಈಗಿನ ನಿಮ್ಮ ಬೆಂಗಳೂರು
ತುಂಬಾ ವ್ಯತ್ಯಾಸ ಇದೆ. ಇವಾಗಂತೂ ಫುಲ್ ಕಂಜೆಸ್ಟೆಡ್. ಮುಂಚೆ ಆರಾಮಾಗಿ ನೆಮ್ಮದಿಯಾಗಿದ್ದು, ಇವಾಗಂತೂ ಇರಕ್ಕೆ ಆಗಲ್ಲ. ಬೆಂಗಳೂರು ಅಂದ್ರೆ ಭಯ ಆಗತ್ತೆ ಇವಾಗ.
ಬೆಲೆ ಏರಿಕೆ ಬಿಸಿಯಿಂದ ಬೆಂಗಳೂರಲ್ಲಿ ಇರ್ಲಿಕ್ಕೆ ಆಗ್ತಿಲ್ವಾ ನಿಜವಾದ ಬಿಸಿಲಿಂದ ಇರಕ್ಕಾಗ್ತಿಲ್ವಾ?
ಬೆಲೆ ಏರಿಕೆ ತುಂಬಾ ಜಾಸ್ತಿ ಆಗಿದೆ, ಎಲ್ಲದರಲ್ಲೂ ಜಾಸ್ತಿ ಮಾಡಿದ್ದಾರೆ. ಹಾಲು, ಎಲೆಕ್ಟ್ರಿಸಿಟಿ, ಪ್ರಾಪರ್ಟಿ ಎಲ್ಲ ರೇಟು ಜಾಸ್ತಿ ಮಾಡಿದ್ದಾರೆ. ಮತ್ತೆ ಮೆಟ್ರೋ, ಬಸ್ಸು ಯಾವುದು ಮಾಡಬಾರ್ದಾಗಿತ್ತು ಎಲ್ಲ ಮಾಡಿದ್ದಾರೆ. ಜನಗಳಿಗೆಲ್ಲ ಟೋಪಿ ಹಾಕ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ. ಫ್ರೀ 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 ಅಂತ ಕೊಟ್ಬಿಟ್ಟು ಈ ಕಡೆ ಫ್ರೀ ಕೊಡೋದು, ಆ ಕಡೆ ಫ್ರೀ ತಗೊಳೋದು, ಅಷ್ಟು ಮಾಡ್ತಾ ಇದ್ದಾರೆ.
ಈಗ ಸರ್ಕಾರಗಳೆರಡು, ಕೇಂದ್ರದವರು ರಾಜ್ಯದ ಮೇಲೆ ಹಾಕ್ತಾರೆ, ರಾಜ್ಯದವರು ಕೇಂದ್ರದ ಮೇಲೆ ಹಾಕ್ತಾರೆ.
ಇಲ್ಲ, ಕೇಂದ್ರದ ಇದರಲ್ಲಿ ಬರಲ್ಲ, ಇದ್ರಲ್ಲಿ ಬರೋದು ಸ್ಟೇಟ್ ಗೌರ್ಮೆಂಟ್. ಯಾಕಂದ್ರೆ ಇವರೇ ಮಾಡ್ದ ಹಾಲು, ಟ್ರೈನು ಇವೆಲ್ಲ ಬಂದು ಕರ್ನಾಟಕ ಗೌರ್ಮೆಂಟಿಗೆ ಸಂಬಂಧಪಟ್ಟಿದ್ದು. ಕರ್ನಾಟಕ ಗೌರ್ಮೆಂಟೇ ಇದೆಲ್ಲ ಮಾಡ್ತಾ ಇರೋದು, ಸೆಂಟ್ರಲ್ ಗೌರ್ಮೆಂಟ್ ಅದರಲ್ಲಿ ಏನು ಇನ್ವಾಲ್ವ್ ಇಲ್ಲ.
ಏನ್ ಹೇಳೋದೆ ಮೇಡಮ್, ಇಲ್ಲಿ ಕಷ್ಟ ಆಗ್ತಾ ಇದೆ ಜೀವನ ಮಾಡಕ್ಕೆ. ಇನ್ನೇನ್ ಹೇಳೋದಿದೆ, ಎಲ್ಲ ನಮ್ಮ ಮೇಲೆ ಹಾಕ್ತಾರೆ. ಈಗ ಸರಿಯಾಗಿ ಕೆಲ್ಸಗಳಿರಲ್ಲ ಜೊತೆಗೆ. ಇವಾಗ ಬೇಕು ಅಂದ್ರೆ ಬೇಕು, ಬೇಡ ಅಂದ್ರೆ ಬೇಡ, ಆ ತರ ಇದೆ ಪರಿಸ್ಥಿತಿ ಕೆಲ್ಸಗಳ ಹತ್ರ.
ಈಗ ಮುಂಚೆ ಹಾಲು ತಗೋತಿದ್ರಿ, ಈಗೂ ಹಾಲು ತಗೋತಿದ್ದೀರಾ?
ಹ್ಮ್ ಹ್ಮ್
4 ರೂಪಾಯಿ ಜಾಸ್ತಿ ಆಗ್ತಾ ಇದೆ.
ಎಲ್ ತಗೊಳಕ್ಕಾಗತ್ತೆ ಮೇಡಮ್? ಬಡವ್ರ ಸ್ಥಿತಿ ಹಂಗಿರುತ್ತೆ, ತಗೊಳಕ್ಕಾಗಲ್ಲ. ರೇಟ್ ಆದಷ್ಟೆಲ್ಲ ಕಮ್ಮಿ ಮಾಡ್ತೀವಿ, ತಗೊಳಕ್ ಆಗ್ತಾ ಇಲ್ಲ.
ಎಷ್ಟ್ ಜನ ಮನೇಲಿ ದುಡಿಯೋರು?
ದುಡಿಯೋರು ಇಬ್ರೇ ಮೇಡಮ್. ನಾವು ಹೋಗ್ತಾ ಇದ್ವಿ, ಹೆಲ್ತ್ ಪ್ರಾಬ್ಲಮ್ ಇಂದ ಹೋಗ್ತಾ ಇಲ್ಲ.
ದುಡಿಯೋರು ಎಷ್ಟ್? ಓಕೆ, ಜೀವನ ನಡ್ಸಕ್ಕೆ ಇವತ್ತಿನ ಕಾಲಮಾನದಲ್ಲಿ ಈ ಬೆಲೆ ಏರಿಕೆ ನಡುವೆ ಹೇಗಿದೆ?
ಹಾ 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 ಹೇಗಿದೆ ಅಂದ್ರೆ ತುಂಬಾ ಕಷ್ಟಕರವಾಗಿದೆ. ಜೀವನ ಮಾಡೋದೇ ಕಷ್ಟ ಅನ್ನಿಸ್ತಾ ಇದೆ ಮೇಡಮ್.
ಓಕೆ
ಎರಡು ಹೆಣ್ಮಕ್ಳು ಓದ್ತಾ ಇದ್ದಾರೆ. ಈಗ ನೋಡಿ ಸಡನ್ ಆಗಿ ನಂಗೆ ಹೆಲ್ತ್ ಪ್ರಾಬ್ಲಮ್ ಆಯ್ತು, ನಿಂತೋಗ್ಬಿಟ್ಟೆ. ಪ್ರಾಬ್ಲಮ್ ತುಂಬಾ ಆಗ್ತಾ ಇದೆ ಜೀವನ ಮಾಡಕ್ಕೆ. ನಮ್ಮಂತವ್ರಿಗೆ ಎಲ್ಲೂ ಒಂದು ಮಹಿಳೆಯರಿಗೆ ಅಂತ ಒಂದು ಕೆಲಸ ಮಾಡಕ್ಕೆ ಅಂತ ಒಂದು ಉದ್ಯೋಗ ಇಲ್ಲ. ಹೋದ್ರೆ ಗಾರ್ಮೆಂಟ್ಸ್ಗೆ ಹೋಗ್ಬೇಕು, ಅಲ್ಲಿ ಬೇಕು ಅಂದ್ರೆ ಬೇಕು, ಬೇಡ ಅಂದ್ರೆ ಬೇಡ, ಈ ತರ ಇದೆ ಪರಿಸ್ಥಿತಿ. ಏನ್ ಮಾಡ್ಬೇಕು ಮೇಡಮ್ ನಮ್ಮಂತವ್ರು?
ಮೇಡಮ್, ನಿಮ್ಗೆಲ್ಲ ಈಗ ಫ್ರೀ ಆಗಿ ಎಲ್ಲ ರೀತಿಯಲ್ಲಿ ಸಿಗ್ತಾ ಇದೆಯಲ್ಲ?
ಏನ್ ಸಿಗ್ತಾ ಇದೆ ಮೇಡಮ್? ಸಿಗೋರ್ಗ್ ಸಿಗ್ತಾ ಇದೆ, ಸಿಗದೆ ಇದ್ದವ್ರಿಗಿಲ್ಲ.
ಮುಂಚೆ ಮಾಡ್ತಾ ಇರೋ ಕೆಲ್ಸಕ್ಕೂ ಈಗ ಮಾಡ್ತಾ ಇರುವಂತ ಕೆಲ್ಸದ ನಡುವೆ ಬೆಲೆ ಏರಿಕೆ ಯಾವ ರೀತಿಯಾಗಿದೆ?
ಬೇಜಾನಾಗಿದೆ ಬಿಡ್ರಿ. ಏರಿಕೆ ಬಗ್ಗೆ ಏನ್ ಮಾತಾಡೋದು, ಏನ್ ಮಾಡಕ್ಕಾಗುತ್ತೆ ಅದ್ರ ಬಗ್ಗೆ ನಾವು?
ಎಷ್ಟು ಮಟ್ಟಿಗೆ ಹೊರೆ ಆಗ್ತಿದೆ ಸರ್ ತಮ್ಗೆ?
ಬೇಜಾನಾಗಿದೆ ಬಿಡ್ರಿ ಮೇಡಮ್, ಹೊರೇನೆ ನಮ್ಗೆ ಏನ್ ಮಾಡೋದು, ಸರ್ಕಾರದವ್ರು ಮಾಡ್ತಾರೆ, ಏನ್ ಮಾಡಕ್ಕಾಗುತ್ತೆ? ಹಾ
ಸರ್, ಈಗ ತಾವು ಆಟೋ ಓಡಿಸ್ತೀರಾ, ಒಂದ್ ದಿನಕ್ಕೆ ಎಷ್ಟು ನಿಮ್ಗೆ ಲಾಭ ಆಗುತ್ತೆ?
ಮೇಡಮ್, ಎಲ್ಲ ಫ್ರೀ ಬಸ್ ಬಿಟ್ಟು ನಮ್ಗೆ ಏನೂ ಇಲ್ಲ. ಏನಾದರೂ ಇದ್ರೆ ಪ್ರಯೋಜನ ಇಲ್ಲ.
ಲಾಭನೇ ಇಲ್ವಾ ಸರ್?
ಅವತ್ತಿನ ಕೂಲಿ ಅವತ್ತು ಸಿಕ್ಕಿರ್ ಸಾಕಾಯ್ತು.
ಅಷ್ಟೇ.
ಹ್ಞೂ.
ಅಲ್ಲ, ಈಗ ಹೆಂಗಾಗಿದೆ ಪ್ರತಿಭಟನೆ ಏನಕ್ಕೆ ಮಾಡ್ತಾರೆ ಗೊತ್ತಾ ಮೇಡಮ್? ಬೆಲೆ ಏರಿಕೆ ಮಾಡಿದ್ದಾರೆ, ನಾವು ವಿರೋಧ ಪಕ್ಷದಲ್ಲಿ ಇದ್ದೇವೆ, ನಾವು ವಿರೋಧ ಪಕ್ಷದಲ್ಲಿ, ನಾನು ವಿರೋಧ ಪಕ್ಷದ ನಾಯಕನ ಮಾಡಿದ್ದಾರೆ, ನನ್ನನ್ನು ರಾಜ್ಯ ಅಧ್ಯಕ್ಷನ ಮಾಡಿದ್ದಾನೆ, ನನ್ನ ಚೇರನ್ನು ಉಳಿಸ್ಕೊಳ್ಳೋಣ, ನಾನು ಜನಗಳಿಗೇನೋ ತೋರಿಸ್ತಾ ಇದ್ದೀನಿ, ನಾನು ಹೋರಾಟ ಮಾಡ್ತಾ ಇದ್ದೀನಿ, ನಾನು ಹೂಮಳೆ ತುರ್ಸ್ಕೊಂತ ಇದ್ದೀನಿ ಅನ್ನೋದನ್ನ ಜನಗಳ ಗಮನ ಸೆಳೀತಾ ಇದಾರೆ. ಹೋರಾಟ ಅಲ್ಲ ಅದು, ನೈಜವಾಗಿ ಹೋರಾಟ ಯಾರೂ ಮಾಡ್ತಾ ಇಲ್ಲ.
ಜನಗಳ ಗಮನ ಸೆಳೆಯೋದು. ಇವಾಗ ನೀವು ಮಾಧ್ಯಮದವರೆಲ್ಲ ಏನ್ ಮಾಡ್ತೀರಾ, ಪಾಪ ಅವರಿಗೆ ಏನ್ ನೋಡಪ್ಪ ಅವ್ನು ಹೋರಾಟ ಮಾಡ್ತಾನೆ, ಎಲ್ಲೋ ಉತ್ತರ ಕರ್ನಾಟಕದಿಂದ ಬರ್ತಾ ಇದ್ದಾನೆ ಅನ್ನೋದು. ಹೋರಾಟ ಮಾಡ್ಬೇಕು ಅಂದ್ರೆ ಇವ್ರು ಉಪವಾಸ ಕೂತ್ಕೊಳ್ಳಿ, ನಾವು ಬರ್ತೇವೆ. ಯಾವುದ್ರ ಬಗ್ಗೆ ಹೋರಾಟ ಮಾಡ್ತಾ ಇದಾರೆ ಹೇಳಿ? ಇವತ್ತು ನಾವು ಅಸೆಂಬ್ಲಿಯಲ್ಲಿ ನಾವೆಲ್ಲ ಮಕ್ಳಿಗೆ ಹೇಳ್ತಿದ್ವಿ ನೋಡಿ, ರಾಜಕಾರಣಿಗಳು ನೀವು ಆದ್ರೆ ಈ ತರ ಮಾಡ್ಬೇಕು ಅಂತ. ಇವತ್ತು ಅಸೆಂಬ್ಲಿಯಲ್ಲಿ ಏನ್ ಚರ್ಚೆ ನಡೀತಾ ಇದೆ ಮೇಡಮ್? ಇವತ್ತು ಚರ್ಚೆ ನಡೀತಾ ಇರೋದು ಹನಿ ಟ್ರಾಪ್ ಬಗ್ಗೆ. 48 ಜನ ಹನಿ ಟ್ರಾಪ್ ಅಂತೆ. ನಿಮ್ಮ ಕಚ್ಚೆ ಭದ್ರ ಇದ್ರೆ ನೀವು ಯಾಕಪ್ಪ ಹನಿ ಟ್ರಾಪ್ ಆಗ್ತೀರಾ? ಆಮೇಲೆ ಇವತ್ತು ಯಾವ್ದಾದ್ರು ಚರ್ಚೆ ನೋಡ್ರಿ, ಇವತ್ತು ದೊಡ್ಡದಾಗಿ ಹೇಳ್ತಾರೆ ಎಲ್ಲ ಸ್ವಾಮೀಜಿಗಳು ಹೇಳ್ತಾರೆ, ನಾವೆಲ್ಲ ಒಂದೇ ಜಾತಿ, ನಮ್ಮನ್ನ ಕಟ್ ಮಾಡಿದ್ರೆ ಒಂದೇ ಬ್ಲಡ್ ಬರುತ್ತೆ, ಯಾವೂ ಇಲ್ಲ, ಎಲ್ಲರೂ ಒಂದೇ, ಒಂದು ಗಂಡು ಒಂದು ಹೆಣ್ಣು ಜಾತಿ ಅಂತಾರೆ. ಇವತ್ತು ನಾವು ಮಾಡ್ತಾ ಇರೋದೇನು? ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಇವತ್ತು 17-18 ಬಜೆಟ್ ಮಂಡಿಸಿದ್ದಾರೆ. ಇವ್ರಿಗೆ ಯಾಕ್ರಿ ಬೇಕು ರಾಜಕೀಯ ಜಾತಿ ರಾಜಕಾರಣ? ಈಗ ಮುಂಚೆ ವೀರಶೈವರು ಬೇರೆ, ಲಿಂಗಾಯತರು ಬೇರೆ, ಅವ್ರು ಬೇರೆ, ಇವ್ರು ಬೇರೆ ಅಂತ ಹೊಡೆದಾಕಿದ್ರು. ಈಗ ಜಾತಿ ಜಾತಿ ಎತ್ ಕಟ್ಟುವಂತ ಕೆಲಸ ಮಾಡ್ತಾರೆ. ಒಕ್ಕಲಿಗರು ನೋಡಿದ್ರೆ ಇಷ್ಟೇ ಜನ ಇದ್ದಾರೆ, ಲಿಂಗಾಯತರು ಇಷ್ಟೇ ಜನ ಇದ್ದಾರೆ, ಕುರುಬರು ಇಷ್ಟೇ ಜನ ಇದ್ದಾರೆ, ಮುಸ್ಲಿಮರು ಇಷ್ಟೇ ಜನ ಇದ್ದಾರೆ. ಅಂದ್ರೆ ಇವ್ರ ಉದ್ದೇಶ ಏನು? ಇವತ್ತು ಯಾವುದೇ ಅಭಿವೃದ್ಧಿ ಕೆಲಸ ಇಲ್ಲ, ಜಾತಿ ಜಾತಿಯನ್ನ ಒಡೆದು ಆಳುವಂಥದ್ದು. ಈ ಮೊದಲು ನೋಡಿ, ಈ ಒಂದು ಇಲಾಖೆ ಏನು ಈ ರಾಜಕಾರಣಿಗಳು ಸರಿ ಹೋಗೋ ತನಕ, ರಾಜಕೀಯ ಪಕ್ಷಗಳು ಸರಿ ಹೋಗೋ ತನಕ ನಮ್ಮ ದೇಶ ಉದ್ಧಾರ ಆಗಲ್ಲ. ಇದು ಉದ್ಧಾರ ಆಗಬೇಕು ಅಂದ್ರೆ ನಾವೆಲ್ಲ ಒಂದು ಅನ್ನೋದು ಬರಬೇಕು. ಎಲ್ಲ ಜಾತಿಗಳು ಈಗ ಯಾವುದೇ ನೋಡಿ, ಒಂದ್ಸಲ ಅಧಿಕಾರಕ್ಕೆ ಬಂತು ಅಂದ್ರೆ ಅಭಿವೃದ್ಧಿ ಬಗ್ಗೆ ಗಮನ ಕೊಡಿ. ನೀವು ಅಧಿಕಾರಕ್ಕೆ ಬಂದ ಮೇಲೂ ರಾಜಕಾರಣನೇ ಮಾಡ್ತೀರಾ, ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆನೂ ಬರೀ ರಾಜಕೀಯ ವಿಷಯನೇ ಮಾತಾಡ್ತೀರಾ. ಈಗ ಬಂದ್ರೆ ಒಂದು ಎಲೆಕ್ಷನ್, ಇವಾಗ ಏನೋ ಒಂದು ದೇಶ ಒಂದು ಎಲೆಕ್ಷನ್ ಬಂದ್ರೆ ತುಂಬಾ ಒಳ್ಳೇದಾಗುತ್ತೆ. ಯಾಕಂದ್ರೆ 5 ವರ್ಷ ಅಟ್ಲೀಸ್ಟ್ ಅಭಿವೃದ್ಧಿ ಕೆಲಸಗಳೇ ಮಾಡ್ತಾರೆ. ಈಗ ನೋಡಿ, ಮಂಡಲ್ ಪಂಚಾಯತಿ ಎಲೆಕ್ಷನ್ನು, ಇಲ್ಲಿ ಮಹಾನಗರ ಪಾಲಿಕೆ ಎಲೆಕ್ಷನ್ನು, ಇನ್ನೊಂದು ಯಾವುದೋ ಸ್ಟೇಟ್ ಎಲೆಕ್ಷನ್ನು, ಈ ಬರೀ ಎಲೆಕ್ಷನಲ್ಲೇ ನೀವು ಕಳೆದ್ಬಿಟ್ರೆ ಯಾವಾಗ ಅಭಿವೃದ್ಧಿ ಮಾಡ್ತೀರಾ ಅನ್ನೋ ಪ್ರಶ್ನೆ ನಮ್ದಾಗಿದೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ದಾಸರಳ್ಳಿಯ ಜನರು ಏನ್ ಹೇಳಿದ್ರು, ಎಷ್ಟರ ಮಟ್ಟಿಗೆ ಬೆಲೆ ಏರಿಕೆ ಬಿಸಿಯ ಕಾವು ಅವ್ರನ್ನ ತಟ್ಟಿದೆ ಅನ್ನುವಂತಹದ್ದು. ಅದರೊಟ್ಟಿಗೆ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಇನ್ನೊಂದು ಎಪಿಸೋಡ್ ಅಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.